ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾವೀಗ ಬೂಕದ ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ ಈಗಾಗಲೇ ಸಮಯ ತುಂಬಾ ತಡ ಆಗಿದೆ. ಆ, ಇವತ್ತು ಬೂಕದ ಬೆಟ್ಟದ ಜಾತ್ರೆಯಲ್ಲಿ ಸಂದೀಪ್ ಸರ್ ಅವರ hallikar ಹೋರಿಗಳ ಮೆರವಣಿಗೆ ಇತ್ತು. ಆ ಮೆರವಣಿಗೆ ತುಂಬಾ ಚೆನ್ನಾಗಿ ನಡೆದಿದೆ. ಸೊ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಗೊಂತೆಗೆ ಹೋರಿಗಳೆಲ್ಲ ಬರೋದು ಸೊ ಇಷ್ಟೊತ್ತಾಗಿದೆ. ಸೊ ಬನ್ನಿ ಸರ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಮೊದಲಿಗೆ ಬೂಕದ ಬೆಟ್ಟ ಜಾತ್ರೆ ಶುರುವಾಗಿದೆ. ಸೊ ಹೋರಿಗಳ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್ ಜಾತ್ರೆ ಬಗ್ಗೆ?
ಮೇಡಮ್, ಜಾತ್ರೆ ಬಗ್ಗೆ ನಾವು ನಮ್ಮ ಜಾತ್ರೆ ಗಂಡ್ ಜಾತ್ರೆ ಮೇಡಮ್. ಬೂಕ ಅನ್ನೋದೇ ಒಂದು ಗಂಡ್ ಜಾತ್ರೆ, ನೀವೇ ನೋಡ್ತಾ ಇದ್ದೀರಾ.
ಹ್ಮ್
ಸೊ ಇಲ್ಲಿ ನಮ್ ಕರುಗಳಿಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ.
ಹ್ಮ್
ಆ ಒಂದೊಂದ್ ಹಳ್ಳಿಲಿ ಹೆಚ್ಚು ಕಮ್ಮಿ ಐವತ್ತರಿಂದ ಅರವತ್ತು ಜೊತೆ ದನ ಕಟ್ಟಂಗ ಆಗಿದ್ದಾರೆ ಇವಾಗ. ಅದೇ ಖುಷಿ ನಮ್ಗೆ. ಎಲ್ಲ ಕರುಗಳಿಂದ ಹಿಡ್ದು ಹೊರಟು ದನಗಳಿಂದ ಹಿಡ್ದು ಎಲ್ಲ ಎಲ್ಲಾ ಎಲ್ಲಾ ಇವ್ರಿಗೂ ಬೇಕು, ಎಲ್ಲಾ ಆಯ್ದವ್ರಿಗೂ ಬೇಕು, ಆ ಒಂದು ಶೋಕಿ ಮಾಡೋರ್ಗೂ ಬೇಕು, ಕೆಲಸ ಮಾಡೋರ್ಗೂ ಬೇಕು, ಎಲ್ಲರಿಗೂ ಬೇಕು.
ಹ್ಮ್ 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 ಹ್ಮ್
ಸೊ ಅದನ್ನ ಬುಕ್ಕ ಚೂಸ್ ಮಾಡ್ತಾರೆ ಮೇಡಮ್. ಎಲ್ಲಾ ಜಾತ್ರೆ ಡಲ್ ಹೊಡೆದ್ರು ಬುಕ್ಕ ಯಾವತ್ತೂ ಡಲ್ ಹೊಡಿಯಲ್ಲ. ಸೊ ಇದೇ ಒಂಥರ ನಮ್ಗೆ ಒಂದು ಒಂದು ಅವಿನಾಭಾವ ಭಾಗ್ಯ.
ಓಕೆ. ಬೂಕ ಬೆಟ್ಟದಲ್ಲಿ ಚಪ್ರದ ಒಂದು ಇದಕ್ಕಿಂತ ನಾರ್ಮಲ್ ರೈತರುಗಳು ಜಾಸ್ತಿ, ಸಿಕ್ಕಾಪಟ್ಟೆ ಜನರು ರೈತರು ಬರ್ತಾರೆ. ಕರು ಇವತ್ತಿನ ಒಂದು ಜಾತ್ರೆನಂತೂ ಸಿಕ್ಕಾಪಟ್ಟೆ ಕರುಗಳು ಬಂದಿದೆ, ತುಂಬಾ ಚೆನ್ನಾಗಿದೆ ಕರುಗಳಂತೂ ಕೂಡ ಎಲ್ಲ ಕ್ವಾಲಿಟಿ ಕರುಗಳೇ ಇತ್ತು. ಮತ್ತೇನ್ ಹೇಳ್ತೀರಾ ಸರ್, ಈಗ ನಿಮ್ಮ ಒಂದು ಜಾತ್ರೆನಲ್ಲಿ ಎಷ್ಟು ಹೋರಿಗಳು ಹಾಕಿದೀರಾ ಫಸ್ಟ್ ಆಫ್ ಆಲ್?
ನಮ್ಮ ಈ ಸತಿ ಒಂಬತ್ತು ಜೊತೆ ಎತ್ಕೊಳಾಗಿದೆ. ಒಂದ್ ಜೊತೆ ನಮ್ಮ ಸ್ನೇಹಿತರದು ಮರೇಶ್ ಅಂತ, ನಾನೇ ಅವ್ರಿಗೆ ಕೊಡ್ಸಿದ್ದು maravenarayanappa ಹತ್ರ ಒಂಬತ್ತುವರೆ ಲಕ್ಷಕ್ಕೆ.
ಹ್ಮ್ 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 ಅದು ಇದೆಯಾ?
ಆ ಎತ್ಗಳನ್ನ ಈ ಸತಿ ನಮ್ದು ಚಿನ್ನ ಅಂತ ಅನೌನ್ಸ್ ಮಾಡಿದ್ದಾರೆ.
ಹ್ಮ್
ಸೊ ಅವ್ರಿಗೆ ಎಲ್ಲಾ ಜಾತ್ರೆಗಳು ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ನಾನು ಕಂಪೇರ್ ಮಾಡಿದ್ಕೆ ಸೊ ಪ್ರೆಷರ್ ಹಾಕಿದ್ಕೆ ಆಯ್ತು ಸಂದೀಪ್ ಅವ್ರೆ, ಆಯ್ತು ನಿಮ್ಮ ಗೊಂತಲ್ಲಿ ನೀವು ಮೇಂಟೈನ್ ಮಾಡಿದವ್ರೆ ಆ ಕಳಿಸ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸೊ ಬಂದಿದೆ. ಹತ್ತು ಜೊತೆ ಇದೆ ಟೋಟಲಿ ಮೇಡಮ್.
ಓಕೆ.
ಒಂಬತ್ತು ಜೊತೆ ನಂದು, ಒಂದ್ ಜೊತೆ ಬೇರೆಯವ್ರದ್ದು
ಸೊ ಒಟ್ಟಾರೆಯಾಗಿ ಹತ್ತು ಜೊತೆ hallikar ಹೋರಿಗಳು ಇವರ ಒಂದು ಚಪ್ಪರದಲ್ಲಿದೆ. ಸೊ ಆಲ್ರೆಡಿ ಏಟ್ ಏಟ್ ಫಿಫ್ಟೀನ್ ಆಗಿದೆ, ಸಿಕ್ಕಾಪಟ್ಟೆ ಜನರು ಬಂದಿದ್ದಾರೆ. ಸೊ ನೋಡೋದಕ್ಕೆ ಹೋರಿಗಳೆಲ್ಲ ನೋಡ್ತಾ ಇದ್ದಾರೆ. ಸೊ ಇದು ಸರ್ ಯಾವ ಎಷ್ಟು ಹಲ್ಲಿನ ಹೋರಿಗಳು ನಿಮ್ದೇನಾ ಇದು?
ಮೇಡಮ್. ಇದು ಕಡೆ. ಸೊ ಇದು ಫೈನಲ್ ಆಗಿ ಲಾಸ್ಟ್ ದಿನ ನಮ್ಮ ಜಾತ್ರೆ ಹಿಂದೊಂದ್ ದಿನ ನಮ್ಗೆ ಇದು ಕೂಟ ಸಿಕ್ಕಿದ್ದು.
ಹಾ
ಇದು ಸಪ್ಲಂದಲ್ಲಿ ಗುಂಜೂರ್ ಅಪ್ಪು ರೆಡ್ಡಿ ಅವರು, ಸಂದೀಪ್ ರೆಡ್ಡಿ ಅಂತ ಅವ್ರ ಹೆಸರು, ಅಪ್ಪು ರೆಡ್ಡಿ ಅಂತ ನಾವು ಪ್ರೀತಿಯಿಂದ ಕರಿತೀವಿ.
ಹ್ಮ್ ಹಾ ಹೌದೌದು. ಹ್ಮ್
ಅವರು ದೊಡ್ಡ ಮನ್ಸ್ ಮಾಡಿ ಬಾ ಸಂದೀಪ್ ಅಣ್ಣ ನಿಂಗೆ ಒಂದ್ ಎತ್ತು ಕೊಡ್ತೀನಿ ಅಂತ. ಇದೊಂದು ತುಂಬಾ ಮೆರೆದಿರೋ ಎತ್ತಿದು ರೇಸಲ್ಲಿ, ಆ ಗಗನ್ ಅಂತ.
ಹ್ಮ್ ಹ್ಮ್ ಗಗನ್ ಅದು. Okay okay okay.
ಈ ಎತ್ತ ನಾನು ಚಿಕ್ಕಮಂಗ್ಳೂರಿಂದ ತಂದಾಗ ಆ ಎತ್ತಿಗೆ ನಾನು ತುಂಬಾ ಕಡೆ ಕೂಟ ಹುಡುಕಿದ್ದೆ.
ಹ್ಮ್ ಹ್ಮ್
ಯಾಕಂದ್ರೆ ನಂಗೆ ಸ್ನೇಹ ಭಾಗದಲ್ಲಿ ನಮ್ಗೆ ಅಪ್ಪು ರೆಡ್ಡಿ ಅವರು ತುಂಬಾ ಕ್ಲೋಸು.
ಓಕೆ ಓಕೆ.
ಅವ್ರ ಹತ್ರ ನಂಗೆ ಈ ಎತ್ತಿದೆ ಅಂತ ನಮ್ಗೆ ಕಂಪೇರ್ ಮಾಡಿರ್ಲಿಲ್ಲ. ಆ ಎತ್ತನ ಕರ್ದಿ ಒಂದು ಲೆಕ್ಕಾಚಾರಕ್ಕೆ ಅವರು ನನ್ಗೆ ಸ್ನೇಹ ಭಾಗದಲ್ಲಿ ಯಾವುದೇ ಮಾತು ಹೇಳ್ದೇನೆ, ವ್ಯಾಪಾರ ಹೇಳ್ದೇನೆ, ಸಂದೀಪ ಅವ್ರ ಹಾಕೊಂಡೋಗ್ರಿ ಅಂತ ಹೇಳಿ ನಂಗೊಂದು ಎತ್ತು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅವ್ರ ಬಗ್ಗೆ ನನಗೆ ಅಪಾರವಾದ ಅಭಿಮಾನ ಇದೆ, ಮರ್ಯಾದೆ ಇದೆ.
ಓಕೆ.
ಸೊ ಅದೊಂದು ಖುಷಿ ಇದೆ ಮೇಡಮ್.
ಸೊ ಗಗನ್ ಬಗ್ಗೆ ಏನು ಹೇಳೋದ್ ಬೇಕಿಲ್ಲ. ಒಂದ್ ನಿಮಿಷ ಸರ್,
ಇವೆಲ್ಲ ಕೋಟಿ ಅಂದ್ರೆ ಇವು ಸಿಗದೇ ಇಲ್ಲ ಮಣ್ಣಲ್ಲಿ ಇವು ಅಂತ ಹೋರಿಗಳವು ಇಲ್ಲಿ ಜೀವದಲ್ಲಿ ಸಿಗದೇ ಇಲ್ಲ.
ಸರ್ ಒಂದ್ ನಿಮಿಷ. ಹೌದು ಸರ್. ಸೊ ಗಗನ್ ಬಗ್ಗೆ ಏನ್ ಹೇಳೋದ್ ಬೇಕಿಲ್ಲ. So race field so Gagan ಬಗ್ಗೆ ಏನ್ ಹೇಳೋದ್ ಬೇಕಿಲ್ಲ. ರೇಸ್ ಫೀಲ್ಡ್ ಅಲ್ಲಿ ಇರೋರ್ಗೆ ಎಲ್ಲರಿಗೂ ಕೂಡ ಗಗನ್ ಚಿರಪರಿಚಿತ ಅಂತಾನೆ ಹೇಳ್ಬೋದು. ಆ, ಸಾಕಷ್ಟು ಹೆಸರು ಮಾಡಿರುವಂತಹ ಒಂದು ಊರಿ ಇದು ಗಗನ್. ಚಿಕ್ಕಮಂಗ್ಳೂರಿಂದ ತಂದಿರೋದಲ್ವಾ ಸರ್ ಇದು?
ಚಿಕ್ಕಮಂಗ್ಳೂರಿಂದ ಹುಲಿಯಪ್ಪ ಅನ್ನೋರ ಹತ್ರ ತಗೊಂಡಿದ್ದು.
ಹ್ಮ್
ಇವತ್ತು ಒಂದು ಕೇಂದ್ರ ಬಿಂದು, ಆಕರ್ಷಿತ ಕೇಂದ್ರ ಬಿಂದು ಈ ನಮ್ಮ ಮೆರವಣಿಗೆಗೆ.
ಹ್ಮ್ ಹ್ಮ್
ಸೊ ಇದ್ರ ಫ್ಯಾನ್ಸೇ ಬಂದಿದ್ರು ತುಂಬಾ ಜನ, ಎಲ್ಲ ರೇಸ್ನವರೆಲ್ಲ ನಮ್ಮ ಗಗನ್ನ ನೋಡ್ಬೇಕು ಅನ್ನೋದು ಒಂದು ಆಸೆಯಿಂದ ಬಂದಿದ್ರು.
ಹ್ಮ್ ಹಾ ಓಕೆ ಹಾ
ಅದು ನನಗೆ ಇನ್ನ ಖುಷಿ ಕೊಡ್ತು. ಆ ಅವ್ರಿಗೆಲ್ಲ ಒಂದು thanks ಅಂತ ಹೇಳ್ತೀನಿ. ನಿಮ್ ರೇಸ್ ಯತ್ನ ನಾನು ಮೆರೆಯೋ ಯತ್ನ ಮಾಡಿದೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಬೇಜಾರ್ ಮಾಡ್ಕೋಬೇಡ್ರಿ. ಅದೇನೋ ನಾವು ಒಂದು ಪ್ರೀತಿಯಿಂದ ನಾವು ಇದ್ ಮಾಡಿದ್ವಿ
ಓಕೆ. ಈಗ ರೇಸಿಂದ ಬಂದಿರುವಂತಹ hori ರ್ಯಾಶ್ ಆಗಿದ್ಯಾ, ಹೇಗಿದೆ ಸರ್?
ಮೇಡಮ್. ತುಂಬಾ ರ್ಯಾಶ್ ಆಗಿದ್ದ ಇವನು.
ಹಾ, ಪಳಗಿದ್ಯಾ?
ಇವನ್ ಹೆಂಗೆ ಅಂದ್ರೆ, ಇವನ್ ಹೆಂಗೆ ಯಾವ ತರ ಅಂದ್ರೆ, ಒಬ್ಬ ಒಗ್ಬಿಟ್ರೆ ಅವನ್ನ ಜೀವ ಕೊಡುತ್ತೆ, ಆ ಲೆಕ್ಕಾಚಾರ ಇದು.
ಹ್ಮ್ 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 ಹ್ಮ್
ತುಂಬಾ ರ್ಯಾಶ್ ಆಗಿದ್ದ. ಬಟ್ ಅವ್ರು ನಮ್ಮಲ್ಲಿ ಬಂದು ಎರಡೇ ದಿನಕ್ಕೆ ಅದು ನಮ್ಮ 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 ಹುಡುಗರು ನಮ್ ಮಗ ಇಟ್ಕೊಳ್ತಾನೆ, ಆ ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿದೆ.
ಹ್ಮ್ ಓಕೆ ಓಕೆ. ಈಗ ಚೆನ್ನಾಗಿ ಪಳಗಿದೆ ನಿಮ್ಮ ಹತ್ರ?
ಚೆನ್ನಾಗ್ ಪಳಗಿದೆ. ಪಳಗಿದೆ ಅನ್ನೋಕ್ಕಿಂತ ಮೇಡಮ್ ಅದು ಅದು ಅದ್ರ ಆರ್ಟೆ ಹಂಗೆ ಕಸ ತಿಂದು ರಸ ಮಾಡ್ಕೊಂಡು ಈ ಮಟ್ಟಕ್ಕೆ ಬೆಳೆಸ್ಕೊಂಡು ಎದೆ ಈ ತರ ಬಿಟ್ಟಿದೆ ಅಂದ್ರೆ ಇನ್ನ ಹೊಸಬಾಯಿ ಮೇಡಮ್ ಇದು, ಇವಾಗ ಕಡೆ ಬಿದ್ದಿರೋದು.
ಹಾ ಹಾ ಹೌದಾ? ಓಕೆ. ಹ್ಮ್
ಸೊ ಈ ಲೆಕ್ಕಾಚಾರಕ್ಕೆ ಬಂದಿದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಮೇಡಮ್, ಅದು ಒಂಥರ ಮನ್ಸು ತುಂಬಾ ತುಂಬಾ ವಿಶಾಲವಾದದ್ದು
ಸೊ ಕೂಟ ತುಂಬಾ ಚೆನ್ನಾಗಿ ಬಿದ್ದಿದೆ. ಈಗ ನೆಕ್ಸ್ಟ್ ಇದನ್ನ ಉಳಿಸ್ಕೋತೀರಾ ಇಲ್ಲ ಜಾತ್ರೆ ಯಾರನ್ನ ಕೇಳಿದ್ರೆ ಕೊಟ್ಬಿಡ್ತೀರಾ ಸರ್?
ಮೇಡಮ್. ನಮ್ಮ ನನ್ನ ಇದ್ರಲ್ಲಿ ನಾನು ಕೊಡಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ ನಾನು.
ಹ್ಮ್
ಯಾಕಂದ್ರೆ ಅದು ನಮ್ಮ ಹಿರಿಕರು ಹೇಳ್ಕೊಟ್ಟಿರೋದು, ಬಸಪ್ಪ ಯಾವತ್ತು ಒಂದೇ ಮನೇಲಿ ಮೆರಿಬಾರ್ದಂತೆ, ಕೊಡ ಕೊಡಲ್ಲ ಅಂತ ಹೇಳ್ಬಾರ್ದಂತೆ.
ಹ್ಮ್ ಹಾ ಹಾ
ಅದು ಪೂಜ್ಯ ಭಾವನೆ ಆಗಿರೋದ್ರಿಂದ ನಿನ್ ಮನೇಲೆ ನೀನ್ ಕಟ್ಟಾಕೋಬಾರ್ದು.
ಹಾ ಹ್ಮ್
ನೀನು ನೀನ್ ಎಷ್ಟ್ ದಿನ ಆಗುತ್ತೆ ಅಷ್ಟ್ ದಿನ ಪೂಜೆ ಮಾಡು, ಎಷ್ಟ್ ದಿನ ಆಗುತ್ತೆ ಅಷ್ಟ್ ದಿನ ಮಾಡಿಸು.
ಹ್ಮ್
ಯಾರು ಬಂದು ಬಂದು ಕುತ್ಕೊಳ್ತಾರೆ ನನ್ನ ಹತ್ರ ಬೇಕೇ ಬೇಕು ಅಂತ ಕುತ್ಕೊಂಡವ್ರಿಗೆ ನಾನು ರೇಟು ಜಾಸ್ತಿ ಕೊಡ್ತೀನೋ ಕಡಿಮೆ ಕೊಡ್ತೀನೋ ಅದು ಅಪಾರ್ಟ್ ಕೊಡ್ತೀನಿ.
ಹ್ಮ್ ಓಕೆ ಓಕೆ
ಯಾವುದೇ ಎತ್ಕೊಳ್ಳ ನನ್ ಗೊಂತಲ್ಲಿ ಯಾವುದೇ ಎತ್ಕೊಳ್ ಕೇಳಿದ್ರು ಕೊಡ್ತೀನಿ
ಓಕೆ. ಸೊ ಇನ್ನು ಎಷ್ಟು ದಿನಗಳವರೆಗೂ ಜಾತ್ರೆ ಇದೆ sir?
madam. Till thirteen fourteenth ಗಂಟೆ ಇರುತ್ತೆ.
ಹ್ಮ್
ತರ್ಟೀನ್ತ್ ಕಮಿಟಿ ಇರುತ್ತೆ.
ಹ್ಮ್ ಈ ಬಾರಿ ಕಮಿಟಿನಲ್ಲಿ ಚಿನ್ನ ಅನೌನ್ಸ್ ಮಾಡಿದ್ದಾರೆ ಸರ್?
ಸೊ ಫೋರ್ಟೀನ್ತ್ ಯಾಕೋ ಮಾಡಿದ್ದಾರೆ ಮೇಡಮ್, ಚಿನ್ನ ಅನೌನ್ಸ್ ಮಾಡಿದ್ದಾರೆ. ಬಟ್ ಅದು ಇನ್ನ ಎಷ್ಟು ಮಟ್ಟಿಗೆ ಅದು ಊರ್ಜಿತ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ಆಗುತ್ತೆ ಅಂತ ಅನ್ಕೊಂಡಿದೀವಿ, ಆ ನಂಬಿಕೆಲಿ ಇದೀವಿ ಮೇಡಮ್.
ಹ್ಮ್ ಸೊ ಈಗ ನೋಡಿದ್ರಲ್ಲ, ಇದು ಹೊಸಬಾಯಿ ಬಂದಿರುವಂತಹ ಒಂದು hori, ಇದು ಕೂಡ ಕಡೆಗೆ ಬಂದಿರೋದಲ್ವಾ?
ಕಡೆ ಬಂದು ಅದಕ್ಕೆ ಇದಕ್ಕಿಂತ ಒಂದು ಆರು ತಿಂಗಳೇ ಒಂದು ವರ್ಷ ದುಡ್ದಿರ್ಬೇಕು ಮೇಡಮ್.
ಕಡೆಗೆ ಬಂದಿರುವಂತದ್ದು. ಸೊ ಇದು ಓಕೆ. ಸೊ ಇದು ಒಂದು ಕೂಟ ತುಂಬಾ ಚೆನ್ನಾಗಿದೆ. ಇವರ ಒಂದು ಚಪ್ಪರದಲ್ಲಿ ಹೈಲೈಟ್ ಆಗಿರುವಂತಹ ಒಂದು ಹೋರಿಗಳು. ಬನ್ನಿ ಆ ಕಡೆ ಹೋರಿಗಳನ್ನ ನೋಡೋಣ ಬನ್ನಿ. ಈ ಒಂದು ಹೋರಿಗಳ ಬಗ್ಗೆ ಹೇಳಿ ಸರ್.
ಮೇಡಮ್ ಇದು hori ಬಂದು ನಮ್ ನಂದೀಶಣ್ಣ ತುಂಬಾ ಪ್ರೀತಿಯಿಂದ ತಂದು ನನ್ ಬರ್ತಡೇ ದಿನ ತಂದಿದ್ದು.
ಹಾ
ಸೊ ಜುಲೈ ತರ್ಟಿ ನನ್ ಬರ್ತಡೇ ದಿನ ನಿನ್ಗೆ ಗಿಫ್ಟ್ ಅಣ್ಣ ಅಂತ ಹೇಳ್ಬಿಟ್ಟು ನನ್ಗೊಂದು ನಮ್ ನಂದೀಶ್ ಅಂತ ಇದ್ದಾರೆ, ನನಗೆ ಎತ್ಕೊಳ್ಳೆಲ್ಲ ತೆಗಿಯೋದೇ ಇಲ್ಲ ಅವ್ರೆ.
ಹ್ಮ್ ಯಾರು sir? Okay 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 okay
So ನಂದು ಹೋಟೆಲ್ ಲೀಸಿಂಗ್ ನಡೆಸ್ತಾರೆ ಅವರು.
okay okay
ಅವ್ರಿಗೆ ಅವ್ರಿಗೆ ಅವರು ನನ್ನ ಜೊತೆಲೇ ಇರ್ತಾರೆ ಯಾವಾಗಲೂ.
ಹ್ಮ್ ಹ್ಮ್
ಸೊ ಅವರು ಈ ಎತ್ಗಳನ್ನ ತಂದು ಕೊಟ್ಟಿದ್ ನನ್ ಬರ್ತಡೇ ದಿನ.
ಹ್ಮ್
ಬಟ್ ಎತ್ತು ಹಿಂಗಿರ್ಲಿಲ್ಲ ಮೇಡಮ್, ಇದು ತುಂಬಾ I mean ಗೊತ್ತಲ್ಲ ನಿಮ್ಗೆ, ಹುಬ್ಳಿ ಧಾರವಾಡದಲ್ಲೆಲ್ಲ ತುಂಬಾ ಕೆಲಸ ಮಾಡಿರ್ತಾರೆ.
ಹ್ಮ್ ಹೌದೌದೌದೌದು. ಹ್ಮ್
ಸೊ ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಎಲ್ಲಾರ್ ಬಿಟ್ಟು ಎಲ್ಲಾರ್ ಕಣ್ಣ ಉಬ್ನ ಏರ್ಸೋ ತರ ಬಂದಿದೆ.
ಹ್ಮ್
ಅತಿಯಾದ ದೊಡ್ಡ ಎತ್ತು, ಅತಿಯಾದ ದೊಡ್ಡ ಎತ್ತು ನಮ್ ಗೊಂತಲ್ಲೇ ಅತಿ ದೊಡ್ಡ ಎತ್ತುಗಳು ಅಂದ್ರೆ ಇವು.
ಹ್ಮ್ ಹ್ಮ್
ಸೊ ಇದು ಕೊಪ್ಪಳದಿಂದ ತಂದಿ ಕೂಟ ಮಾಡಿ, ಇದ್ರ ಜೊತೆದು ಒಬ್ಬರು ಲೋಕಿಯನವ್ರು ಕೊಟ್ಟಿದ್ದೆ, ಒಂಟಿ ಇತ್ತು, ಅದಕ್ಕೆ ನಾವು ಕೂಟ ಮಾಡಿದ್ವಿ ಮೇಡಮ್.
ಹ್ಮ್ ಓಕೆ ಸರ್, ತುಂಬ ಹ್ಮ್
ಕೂಟ ಅಲ್ಲ, ಒಂಟಿ ಒಂದಕ್ಕೊಂದೇ ಇತ್ತು, ಬಟ್ ಜೊತೆ ನಿಲ್ಸಿದೀವಿ ಬೇಕು ಅಂತ ಹೇಳುವ, ಸುಮ್ನೆ ಇರ್ಲಿ ಅಂತ. ಕೂಟ ಅಲ್ಲ ಇದು.
ಓಕೆ ಓಕೆ.
ಕೆಲವ್ರು ಏನ್ ಹೇಳ್ತಾರೆ, ನಾವು ಆನೆಗಳು ಸಾಕಿದೀವಿ, ದೊಡ್ಡ ಎತ್ಗಳು ಸಾಕ್ತಿವಿ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಕೂಟ ಇಲ್ಲ ಅಂದ್ರೆ ನಮ್ಗೆ ನಿದ್ದೆ ಬರಲ್ಲ. ನಾವ್ ಎಲ್ಲಿಂದ ಎಲ್ಲಿಗ್ ಬೇಕಾದ್ರೂ ಹೋಗ್ತೀವಿ.
ಹ್ಮ್ ಹ್ಮ್
ನಮ್ಗೆ ಅದು ಲೆಕ್ಕ. ನಮ್ಗೆ ಏನು ಅಂದ್ರೆ ನಾವು ಸೆಲೆಕ್ಷನ್ಗೂ ಬಿಡಲ್ಲ.
ಹ್ಮ್
ಬೇಕಾದ್ರೆ ಕೂಟ ಇಲ್ಲ ಅಂದ್ರೆ ನಾವು ಸೆಲೆಕ್ಷನ್ಗೂ ಹೋಗಲ್ಲ.
ಹ್ಮ್
ದೊಡ್ಡ ಎತ್ತು ಎಲ್ಲಾರು ಸಾಕ್ತಾರೆ, ಬಟ್ ಆದ್ರೆ ಯಾರೇ ಆಗಿರ್ಬೋದು ಮೇಡಮ್, ನೀವು ಯಾರ ಹತ್ರ ಹೋದ್ರು, ಇವಾಗ ಮೈಸೂರು ಪ್ರತೋರಾಗ್ಲಿ, ಯಾರ್ ಕೆನ್ನಾಲ್ ಪ್ರಕಾಶ್ ಅಣ್ಣ ಆಗ್ಲಿ, ಒಂಟಿ ಸಾಕೊಂಡಿದ್ರು ಅದು ಕೂಟ ಸಿಕ್ಕಾಕಂಟ ಅವ್ರು ನಿಮ್ದಿರಲ್ಲ. ಕೂಟ ನಿಲ್ಸಿ ನಾನು ಇವತ್ ಸಾಕ್ದೆ ಅಂತ ತೋರಿಸ್ತಾರೆ ಮೇಡಮ್. ಎಲ್ಲಾರು ದೊಡ್ಡ ಸಾಕೋರು ತುಂಬಾ ಜನ ಇದ್ದಾರೆ. ದೊಡ್ಡೆತ್ತೋರು ದೊಡ್ಡತನಕ್ಕೆ ಯೋಚನೆ ಮಾಡ್ತಾರೆ ಅಂತ ಹೇಳ್ತಾರೆ ಮೇಡಮ್.
ಹ್ಮ್
ಅದೇ ಮಟ್ಟ ಕೂಟ ಇಲ್ಲ ಅಂದ್ರೆ ದನನ ಯಾವುದೇ ಕಾರಣಕ್ಕೂ ಇದು ನಮ್ದು ಜೊತೆ ಹಂಗೆ ಅಂದ್ರೆ ನಾವ್ ಇವತ್ತು ಹೇಳ್ತೀವಿ ಮೇಡಮ್, ಅದು ಕೂಟ, ನಾನು ಹಾಕಿರೋ ಕೂಟ. ಇದು ಕೂಟ ಅಲ್ಲ. ದೊಡ್ಡೆತ್ಗಳು ತೀರಾ ದೊಡ್ಡ ಎತ್ಗಳು, ಬಟ್ ಅದು ಕೂಟ ಅಲ್ಲ. ಸೊ ನನ್ನ ಹತ್ರ ಇರೋ ಅತಿಯಾದ ದೊಡ್ಡ ಎತ್ಗಳು ಅಂತ ಹೇಳ್ತೀನಿ ಮೇಡಮ್.
ಓಕೆ, ಹೇಳಿ ಸರ್.
ಮೇಡಮ್, ಇದ್ರ ವಿಶೇಷತೆ ನೀವು ಹೇಳ್ಬೇಕು ಅಂದ್ರೆ ಅದು ನನಗೆ ತುಂಬಾ ಹೆಮ್ಮೆಯಿಂದ ಹೆಮ್ಮೆ ಆಗುತ್ತೆ ನಂಗೆ ಹೇಳಕ್ಕೆ.
ಹಾ ಹಾ
ಇನ್ನ ಎರಡಲ್ಲಿ ಇದೆ ಮೇಡಮ್. ಸೊ ದೊಡ್ಡೆತ್ತು ಯಾವ ಲೆಕ್ಕಾಚಾರಕ್ಕಿದೆ ಅಲ್ಲಿ ಎತ್ತಿ ಆ ಎತ್ತಿಗೆ ನಿಂತಿದೆ. ಇದು ಇನ್ನ ಇವತ್ತು ಎರಡಲ್ಲೇ.
ಹ್ಮ್ ಹ್ಮ್
ಸೊ ನನಗೆ ಇದ್ರ ಮೇಲೆ ಭಾರಿ ಅಭಿಮಾನ. ಇದು ಯಾವ ತರ ಬಂತು ಅಂದ್ರೆ, ಹೋದ್ಸರಿ ಸಪ್ಲಂದಲ್ಲಿ ಯಾರಿಗೂ ಬೇಕಾಗಿರ್ಲಿಲ್ಲ, ನನಗ್ ಬೇಕು ಅಂತ ನಾನು ಹಿಡ್ಕೊಂಡ್ ಬಂದೆ.
ಹ್ಮ್ ಹ್ಮ್
ಇದು ಬಂತು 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 ತುಂಬಾ ದೊಡ್ಡತನಕ್ಕೆ, ತುಂಬಾ ದೊಡ್ಡತನಕ್ಕೆ ಅಂದ್ರೆ ಹೌದು ಮೇಡಮ್, ಹೌದು ಹೌದು.
ಇದ್ರದಲ್ವಾ ರೀಲ್ಸ್ viral ಆಗಿದೆ ಇದು?
ಇದಕ್ಕೆ ಒಂದು ಎಲೆ ಒಂದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಎತ್ಗಳನ್ನ ತಂದು ಕೂಟ ಬಿಟ್ಟಿದ್ದೀನಿ.
ಹಾ
ಕೂಟ ಅಂದ್ರೆ ಬೇರೆಯವ್ರು ಎಲ್ಲ ತಂದು ಬಿಟ್ಟಿದ್ದಾರೆ.
ಹಾ
ಏ ನಮ್ಮ ಎತ್ತು ಸಾಕಿದ್ದೀವಿ, ನಾವು ಸಾಕಿದ್ದೀವಿ, ನಮ್ದು ದೊಡ್ಡತನ, ನಮ್ದು ನಮ್ದು ದೊಡ್ಡ ಎತ್ತು, ನಿಮ್ಕಿಂತ ದೊಡ್ಡ ಎತ್ತು, ತುಂಬಾ ಜನ ಬಿಟ್ರು.
ಹಾ
ಬಟ್ ಆದ್ರೆ ಯಾವ ಎತ್ತಿಗೂ ನಿಲ್ಸಕ್ ಆಗ್ಲಿಲ್ಲ.
ಹ್ಮ್
ಕೊನೆಗೆ ಹೊಸ ನಾರಾಯಣಪ್ಪ ಅವ್ರ ಹತ್ರ ಒಂದು ಎತ್ತು ತಂದಾಗ್ದೆ ನಾಲ್ಕಲ್ಲಿ ಅಂತ, ಅದು ಆರಲ್ಲಿ ಬಿದ್ದೋಯ್ತು. ಅದು ಆರಲ್ಲಿ ಇರೋ ಎತ್ತು ಇದನ್ನ ಇದಕ್ಕಿಂತ ಇದನ್ನ ಎರಡಲ್ಲೇ ಇದೆ ಮೇಡಮ್.
ಇದು ಎರಡಲ್ಲೇ ಇದೆ. ಓಕೆ ಓಕೆ ಓಕೆ, ತುಂಬಾ ಚೆನ್ನಾಗಿದೆ.
ಸೊ ಎಲ್ಲ ನೋಡ್ಬೋದು ಮೇಡಮ್, ಇಲ್ಲ ಎರಡಲ್ಲೇ ಇದೆ.
ಹ್ಮ್
ನನ್ಗೆ ಹೇಳ್ಕೊಳಕ್ ಅದೊಂದು ಖುಷಿ ಮೇಡಮ್. ಅದು ಅದೊಂದು ನಮ್ಮ ಎತ್ತು ಹಿಂಗಿದೆ.
ಉಳಿಸ್ಕೋತೀರಾ ಸರ್? ಉಳಿಸ್ಕೊಂತೀರಾ?
ಅಯ್ಯೋ, ಇದನ್ನ ಕೊಡಕ್ ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಬಟ್ ಅವ್ರು ಹೇಳಲ್ಲ ಮೇಡಮ್, ದೊಡ್ಡವ್ರು ಏನ್ ಹೇಳಿದಾರೆ ಹೇಳಿ, ದೊಡ್ಡವ್ರು ಯಾರೇ ಕಾಯಸಪಟ್ಟು.
ತುಂಬಾ ಪ್ರೀತಿ ಪಟ್ಟು ಕೇಳಿದ್ರೆ ಕೊಡ್ತೀರಾ?
ಆಮೇಲೆ ಫೋನಲ್ಲಿ ವ್ಯಾಪಾರ ಕೇಳಿದ್ರೆ ಏನ್ ಹೇಳ್ತೀಯಾ, ಅದ್ ಹೇಳ್ತೀಯಾ, ಫೋನಲ್ಲಿ ಕೊಡ್ತೀಯಾ ಅನ್ನೋರ್ಗೆ ನಾನು ಹೇಳೋದೇ ಬೇರೆ ತರ ಮೇಡಮ್.
ಹ್ಮ್ ಹ್ಮ್
ಹದಿನೈದರಿಂದ ಇಪ್ಪತ್ತು ಲಕ್ಷನೇ ಹೇಳ್ತೀನಿ ನಾನು ಬಂದ್ ಕೂತಾಗ ಮೇಡಮ್.
<laughs> ಹಾ
ಅದು ಏನು ಅಂದ್ರೆ ಅವರು ಫೋನಲ್ಲಿ ಕೇಳೋರೆಲ್ಲ ಏನು ಗೊತ್ತಾ ಮೇಡಮ್, ಅದು ವ್ಯಾಪಾರಸ್ಥರು ಅದು ಕಾಯಸಿಂದ ಕೇಳ್ದಂಗಲ್ಲ, ಏನೋ ಒಂದ್ ಲೆಕ್ಕಾಚಾರ ಕೇಳ್ದಂಗೆ.
ಹ್ಮ್ ಓಕೆ
ನಾವು ಅಂತವ್ರಿಗೆಲ್ಲ ಇದ್ ಮಾಡಲ್ಲ.
ಹ್ಮ್
ಯಾರ್ ಬಂದು ನಮ್ ಗೊಂತಿಗೆ ಯಾರು ಕುತ್ಕೊಂಡ್ ಮಾತಾಡ್ತಾರೆ ಅದನ್ನ ಯಾವ್ದೇ ಕಾರಣಕ್ಕೂ ನಾವು ಸೋತ್ ಕೊಡ್ತೀವೋ, ಗೆದ್ದು ಕೊಡ್ತೀವೋ, ನಾವು ಸ್ನೇಕ್ ಸೋಲ್ತೀವೋ, ಇಲ್ಲ ನಾವು ಇದ್ ಮಾಡ್ಕೊಡ್ತೀವೋ ಅದ್ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಂದ್ ಕೊಟ್ಟಾಗ ನಾವ್ ಒಂದ್ ಒಂದ್ ಲೆಕ್ಕಾಚಾರಕ್ಕೆ ಮಾಡ್ಕೊಡ್ತೀವಿ ಮೇಡಮ್.
ಓಕೆ, ಸೊ ತುಂಬಾ ಹೆಮ್ಮೆ ಇದೆ ಈ ಒಂದು ಹೋರಿ ಬಗ್ಗೆ ಅವ್ರಿಗೆ.
ಆ ಈ ಎತ್ತಿನ ಮೇಲೆ ನಂಗೆ ತುಂಬಾ ಹೆಮ್ಮೆ ಇದೆ ಮೇಡಮ್, ತುಂಬಾ ಹೆಮ್ಮೆ ಇದೆ.
ಸೊ ಆಕ್ಚುಲಿ ತುಂಬಾ ಚೆನ್ನಾಗಿದೆ ಎರಡು ಹಲ್ಲಿನ ಹೋರಿ. ಮೇ ಬಿ ಇದು ಕಡೆಗ್ ಬರೋಷ್ಟರಲ್ಲಿ ತುಂಬಾ ದೊಡ್ಡ ತನಕ ಆಗುತ್ತೆ ಅನ್ಸುತ್ತೆ, ತುಂಬಾ ಚೆನ್ನಾಗಾಗುತ್ತೆ.
ಹೌದು, ಅತಿ ಸುಂದರವಾಗಿತ್ತು ಮೇಡಮ್. ಅತಿ ಸಣ್ಣ ಸಣ್ಣ ಬೊಡೆ, ಸಣ್ಣ ಮಿದ್ಲು.
ಹಾ ಹ್ಮ್ ಹ್ಮ್
ನೀವು ಹೇಳ್ತೀನಲ್ಲ, ತುಂಬಾ ಸಿಲ್ಕ್ ಇತ್ತು. ಸಿಲ್ಕ್ ಅಂದ್ರೆ ನೀವು ತೆಳುವು ಯಾವ ತರ ಅದು ಹೇಳಬಾರ್ದು.
ಹಾ
ಒಂದೇ ಒಂದು ಒಂದೇ ಒಂದು ತಪ್ಪಿಲ್ಲ ಮೇಡಮ್ ಇದಕ್ಕೆ.
ಹಾ ಹಾ
ಯಾಕಂದ್ರೆ ಎಲ್ಲ ಎಷ್ಟೋ ಜನ ಬಂದು ಹಿಂಗೆ ಸೋಸಿ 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 ನೋಡಿರೋ ಎತ್ತಿದು.
ಹಾ
ನನಗೆ ಅಂದ್ರೆ ಅದ ಅದೃಷ್ಟ ನಂಗೆ ಎತ್ತಿಕ್ಕಿರೋದು. ನಂಗೇನೋ ಖುಷಿ ಇದೆ ಮೇಡಮ್, ತುಂಬಾ ಗರ್ವ ಇದೆ ಎತ್ತ ಮೇಲೆ. ಸೊ ಆಗಿದೆ ಮೇಡಮ್.
ಇದೆ ಸರ್.
ಇವು ನನ್ನ ಮನೆ ಎತ್ಕೊಳ್ಳಿ ಮೇಡಮ್, ನನ್ನ ಕರುವಿಂದ ಸಾಕಿದ್ದೀನಿ.
ಸೊ ಇದ್ರದ್ ಕೂಟ ಆ ಕಡೆ ಇರೋದಲ್ವಾ?
ಅದು ಆರಲ್ದಿ ಆರಲ್ಲಿ ಹಾಕಿದ್ದೀನಿ, ಆರಲ್ಲಿಗೆ ಹಾಕಿದ್ದೀನಿ ಮೇಡಮ್.
ಆರಲ್ಲಿ ಇರೋದು, ಆ ಕಡೆ ಇರೋಂಥದ್ದು. ಸೊ ಇದು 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 ಒಂದ್ ಪೇರ್ ಅಲ್ವಾ? ಈ ಕಡೆ ಇರೋದು ಒಂದ್ ಪೇರು.
ಹೌದು ಮೇಡಮ್, ಇದು ನನ್ನ ಮನೆ ಕರುಗಳು.
ಸೊ ಬನ್ನಿ ಆ ಕಡೆ ನಿಂತ್ಕೊಂಡ್ ಮಾತು.
ಸೊ ಇವು ನನ್ನ ಮನೆ ಎತ್ಕೊಳ್ಳೋ ಚಿಕ್ಕ ಕರುಗಳಿಂದ ಸಾಕಿದ್ದೀನಿ.
ಹ್ಮ್
ಇದಕ್ಕೆ ತುಂಬಾ ಆಬ್ಲಿಗೇಷನ್ಸ್ ಇತ್ತು, ನನ್ನ ವೈಫ್ದು, ನನ್ನ ಮಕ್ಳದು, ಆಮೇಲೆ ನಮ್ಮ ಪೂಜಾರಿ ಅಂತ ಒಬ್ಬ ಹುಡುಗ ಇದ್ದಾನೆ ಅವಂದು, ಇಲ್ಲಿ ನಮ್ಮ ಬಾಲಣ್ಣ ಅಂತ ಇದಾರೆ, ಎಲ್ಲ ಇದೊಂಥರ ಫ್ಯಾಮಿಲಿ ಮೆಂಬರ್ಗಳು.
ಹಾ ಹಾ ಹ್ಮ್ ಹ್ಮ್
ಇವು ಏನು ಅಂದ್ರೆ ಇವು ಬಂದ್ಮೇಲೆ ನಮ್ಗೆ ಒಂಥರ ಏನೋ ಒಂದು ನಮ್ಮ ಮನ್ಸಿಗೆ ನೆಮ್ಮದಿ ಪ್ಲಸ್ ಅಭಿವೃದ್ಧಿ ಮನೇಲಿ.
ಶೂಟಲ್ಲಿ ನೀರು ಮಾಡ್ತೀನಿ ಒಂದ್ ನಿಮಿಷ.
ಆ ಇದರಿಂದ ನಾವ್ ಇಷ್ಟ ದಿನ ಕೊಟ್ಟಿರ್ಲಿಲ್ಲ, ಇಷ್ಟ ದಿನ ನಾನೇ ತಿಳ್ಕೊಂಡ್ ಬಂದಿದ್ದೆ ಪರ್ಪಸ್ಫುಲಿ.
ಶೂಟಲ್ಲಿ ಶೂಟಲ್ಲಿ ಹೇಳಿ.
ನಾನು ಯಾರಿಗೂ ಇದನ್ನ ವ್ಯಾಪಾರ ಹೇಳಿರ್ಲಿಲ್ಲ, ಕೊಡಕ್ಕೂ ಬಂದಿದ್ದಿಲ್ಲ.
ಹ್ಮ್
ಹೋಸತಿ ನನ್ ತುಂಬಾ ಕೇಳಿದ್ರು, ತುಂಬಾ ಜನ ಕೇಳಿದ್ರು, ನಾನು ಕೊಟ್ಟಿರ್ಲಿಲ್ಲ. ಈ ವರ್ಷ ಸರಿ ನಾವು ಅದು ಯಾರು ಹೇಳಿದ್ರಂಗೆ ಯಾವ್ದೇ ಕಾರಣಕ್ಕೂ ಹಂಗೆಲ್ಲ ಇಡಬಾರ್ದು, ಯಾರನ್ನ ತುಂಬಾ ಬಂದು ಆಯಾಸೆ ಪಟ್ಟು ಕೇಳ್ತಾರೆ.
ಹ್ಮ್
ಆಮೇಲೆ ಮನೇಲಿ ಎತ್ತಿದ್ದಾಗ ನಾವು ಕೊಡಲ್ಲ, ನಾವು ಕೊಡಲ್ಲ, ಎಷ್ಟೇ ಬಂದ್ರು ಕೊಡಲ್ಲ, ನೀವ್ ಯಾರೇ ಬಂದ್ರು ಕೊಡಲ್ಲ.
ಹ್ಮ್ ಹ್ಮ್
ಆಮೇಲೆ ಏನು ಗೊತ್ತಾ ಮೇಡಮ್, ಬಾಯಲ್ಲಿ ಬರುತ್ತೆ ಕೊಡಲ್ಲ ಅಂತ.
ಹ್ಮ್
ಏನು ಗೊತ್ತಾ, ಒಂದು ಸತಿ ಅವ್ರ ಮನೆಗೆ ಹೋಗಿ ಕುತ್ಕೊಂಡಾಗ ಸ್ನೇಹ ಭಾಗದಲ್ಲಿ ಮೇಡಮ್ ಒಂದ್ ಸತಿ ಕುತ್ಕೊಬಿಟ್ರೆ ಎಷ್ಟೋ ಜನ ಸೋತೆ ಕೊಟ್ಬಿಡ್ತಾರೆ.
ಹೌದೌದು. ಹ್ಮ್ ಇಟ್ಕೊಳ್ಳಿ ಇಟ್ಕೊಳ್ಳಿ, ಕಮ್ ಕಮ್.
ಆ ತರ ಮೇಡಮ್ ನಮ್ಮ hallikar ಫ್ಯಾಮಿಲಿ ಅನ್ನೋದು ಏನಂದ್ರೆ ಎಲ್ಲಾರು ಮಾತಾಡ್ತಾರೆ, ಮಾತಾಡ್ಕೊಂಡೆ ಮೊನ್ನೆ ಜಿ ಟಿ ದೇವೇಗೌಡರ ಮಗ ಇವರು ಜಿ ಟಿ ಹರೀಶ್ ಅವರು, ಏ ಸಂದೀಪ್ ಬಾಪ ಇಲ್ಲಿ ಅಂತ ಕಂಡಿಡಿದ್ರು, ಅವರೇ ಮಾತಾಡಿದ್ರು.
ಹೌದೌದು. ಹಾ ಹ್ಮ್
ಮೈಸೂರಿಂದ ಒಕ್ಲಿ ಇದಕ್ಕೆ ಹೋಗಿದ್ದೆ ಫಂಕ್ಷನ್ಗೆ.
ಹ್ಮ್
ಏ ನಮ್ಮ ಏನಪ್ಪಾ ನಮ್ ರಾಜಕೀಯಕ್ಕಿಂತ ಹೆಚ್ಚಾಗಿದೆ ನಿಮ್ದು ಹಳ್ಳಿಕಾರ್ದು, ಬಟ್ ಅವ್ರ ಖುಷಿ ಇದೆ ಬಟಪ್ಪ ಚೆನ್ನಾಗಿ ಮರೆಸ್ತಾ ಇದ್ದೀರಾ ಅಂದ್ರು. ಅದೊಂದು ಕೇಳೋದೇ ಒಂದ್ ಖುಷಿ ನಮ್ಗೆ.
ಹೌದೌದೌದೌದು.
ಅವ್ರು ಅದೇ ಹೇಳೋದು.
ಸೊ ತುಂಬಾ ಪ್ರೀತಿ ಇದೆ. ಸೊ hallikar ಸಾಕುವಂತಹ ರೈತರನ್ನ ಸೊ ಎಲ್ಲರೂ ಕೂಡ ತುಂಬಾ ಗೌರವದಿಂದ ತುಂಬಾ ಪ್ರೀತಿ ಸೊ hallikar ಸಾಕುವಂತಹ ರೈತರನ್ನ ತುಂಬಾ ಪ್ರೀತಿಯಿಂದ ಗೌರವದಿಂದ ಕಾಣ್ತಿದ್ದಾರೆ. ಅದೆಲ್ಲ ನಾವು ಅದ ಅದು ತಮ್ಗೆ ತುಂಬಾನೇ ಖುಷಿ ಕೊಟ್ಟಿದೆ ಅಂತ ಸರ್ ಹೇಳ್ತಾ ಇದ್ದಾರೆ. ಸರ್ ಈಗ ನೆಕ್ಸ್ಟ್ ಪೇರ್ ಸರ್, ಓಕೆನಾ?
ಮೇಡಮ್ ಇದು ನಮ್ಮ ಮರೇಶಣ್ಣ ಅವ್ರದ್ದು, ಆ ನೆಲಮಂಗ್ಲ ಗುರು ಮರೇಶಣ್ಣ ಅವ್ರದ್ದು.
ಹಾ ಸರ್ ಆಗ್ಲೇ ನೀವ್ ಹೇಳಿದ್ರಲ್ಲ ಇದೆ ಅಲ್ವಾ?
ಆ ನಾನು ಎತ್ತ maravenarayanappa ಅವ್ರ ಹತ್ರ ಅವ್ರು ಕೊಡಲ್ಲ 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 ಅಂತಾನೆ ಇದ್ರು.
ಈ ಕಡೆಗಿದೆಯಾ ಸರ್ ಇದು?
ಇಲ್ಲ ಮೇಡಮ್, ನಾಲ್ಕಲ್ಲು ಮೇಡಮ್, ಎಷ್ಟೊಂದು ಜನ ಇದೆ ಆರಲ್ಲಿ ಬಿದ್ದೋಗಿದೆ ಅಂತೆಲ್ಲ ಹಬ್ಬಿಸೋರು.
ನಾಲ್ಕಲ್ಲ. ಓಕೆ ಓಕೆ ಓಕೆ. ಹಾ
ಅಣ್ಣ ಸುಮ್ನೆ ಅಣ್ಣ, ಕಾಲು ಎತ್ ಮಾಡ್ಕೊಂಡಿದ್ದೆ ಅದು ಬರ್ಬೇಕಾರೆ.
ಹಾ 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 ಹ್ಮ್
ಸೊ ಇದು ನಾಲ್ಕಲ್ಲಿ ಇದೆ ಮೇಡಮ್ ಇನ್ನ.
ಹ್ಮ್ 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 ಓಕೆ ಓಕೆ ಓಕೆ.
ಏ ಸುಮ್ನೆ ರಮ ಆಯ್ತು ಯಾಕೋ. ಸೊ ನಾಲ್ಕಲ್ಲಲ್ಲಿದೆ, ಅವರು ಕೊಡಲ್ಲ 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 ಅಂತಾನೆ ಇದ್ರು. ಅದೇ ಮೇಡಮ್ ಸ್ನೇಹ ಭಾಗ. ಇವಾಗ ನಾವ್ ಅವ್ರು ಕೊಡಲ್ಲ ಅಂದಾಗ್ಲೂನು ನಾವ್ ಹೋಗಿ ಚಾಪೆ ಹಾಸ್ಕೊಂಡು ಚಕ್ಲ ಪಕ್ಕ ಕೂತ್ಕೊಂಡೆ ಬಾಪ ಆಯ್ತು ಅಂತ ಕರ್ದೆ ಆದರ್ಶ ಒಂದೇ ಒಂದ್ ಮಾತು ಹೇಳಿದಕ್ಕೆ, ಅಣ್ಣ ನಂಗೆ ನೀನ್ ಬೇಕು, ಎತ್ತು ನೀನ್ ಬಂದಿದ್ಯಾ, ಕಾಯಸಪಟ್ಟು ಕೇಳ್ತಾ ಇದೆಯಾ ಅಂತ ಒಂದೇ ಮಾತಿಗೆ ಎತ್ತು ಬಿಚ್ಕೊಟ್ಟ ಮೇಡಮ್.
ಹ್ಮ್ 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 ಹ್ಮ್
ನನ್ಗೆ ಅದು ಅದ್ರ ಬಗ್ಗೆ ಅದೇ ಹೇಳ್ತಾ ಇಲ್ಲ ಮೇಡಮ್, ನಮ್ಮ hallikar ಫ್ಯಾಮಿಲಿ ಇದೇನು ಅಂದ್ರೆ ಇದ್ರ ಬಗ್ಗೆ ತಿಳಿದಿರೋರು, ಇದ್ರ ಬಗ್ಗೆ ತೀರಾ ಇದು ಹತ್ರದಿಂದ ನೋಡೋರು ಏನು ಅಂದ್ರೆ ಒಂದು ನಾವು ಅವ್ರ ಅವ್ರ ಮನೆ ಬಾಗಿಲಿಗೆ ಹೋದಾಗ ಅವ್ರು ನಮ್ ಕಾಣೋ ರೀತಿ ಅವ್ರ ಕಣ್ಣಲ್ಲೇ ಗೊತ್ತಾಗುತ್ತೆ ಮೇಡಮ್.
ಹ್ಮ್ ಹ್ಮ್ ಸ್ವಲ್ಪ ಹಿಂದೆ ಬನ್ನಿ. ಹ್ಮ್ ಹ್ಮ್ ಹ್ಮ್
ಅಷ್ಟು ಸಂತೋಷ ಪಡ್ತಾರೆ ಅವ್ರು ಓಡಾಡೋ ರೀತಿ, ಅವ್ರ ಅವ್ರು ಒಂಥರ ನಮ್ನ ಭಾವನಿಸ್ತಾರಲ್ಲ, ಅದ್ರಲ್ಲಿ ನಮ್ಗೆ ಭಾರಿ ಅದೇನೋ ಇದು ನಾವು ಬಿಟ್ಟು ಹೋಗಕ್ಕಾಗಲ್ಲ ಮೇಡಮ್.
ಹ್ಮ್
ನಮ್ಗೆ ಅದ ಒಂಥರ ತುಂಬಾ ಖುಷಿ ಕೊಡುತ್ತೆ.
ಹ್ಮ್
ಸೊ ಇದು ಅಷ್ಟೇ ಮೇಡಮ್, ಏನೋ maravenarayanappa ಅವರೇ ಕೊಟ್ಟಿದ್ದು, ಅವರೇ ಸ್ವತಃ ಅವ್ರ ಕೈ ಹಿಡ್ದು ಆ ತಗೊಳ್ಳಿ ಬದುಕಿ ಚೆನ್ನಾಗಿ ಅಂತ.
ಓಕೆ.
ಅಪ್ಪನ ಬಾಯಲ್ಲಿ ಏನೋ ಕೇಳೋದು ಒಂದ್ ಖುಷಿ ಅಲ್ಲ ನಮ್ಗೆ.
ಹೌದೌದೌದು.
ಸರಿ ಹಿಡ್ಕೊಟ್ರು ಮೇಡಮ್. ಇದು ನಾಲ್ಕಲ್ಲಲ್ಲಿದೆ. ಅವತ್ತಿನ ದಿನದಲ್ಲಿ ಹನ್ನೆರಡು ಲಕ್ಷ ಹದಿಮೂರು ಲಕ್ಷ ಬೀಟ್ ಕೂಗ್ತಿದ್ರು.
ಹ್ಮ್
ನಾನು ಹೋಗಿ ಒಂಬತ್ತುವರೆ ಲಕ್ಷಕ್ಕೆ ತಂದಿದ್ದು ಮೇಡಮ್.
ಓಕೆ.
ಪಾಪ ಯಪ್ಪ, ಅದನ್ನ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಹ್ಮ್ ಆಕ್ಚುಲಿ ಅವರು ದುಡ್ಡಿಗೆ ಮುಖ ಮರ್ಯಾದೆ ಕೊಡಲ್ಲ, ಆ ಹೋರಿಗಳು ತುಂಬಾ ಅವರು ಪ್ರೀತಿ ವಿಶ್ವಾಸ ಕೊಟ್ಟು ಸಾಕ್ತಾರೆ.
ಆ ಕೆಂಪಣ್ಣವರು ಅಷ್ಟೇ, ಯಾರಾಗ್ಲಿ. ಹೌದು ಮೇಡಮ್, ಇವತ್ತಿನ ದಿನದಲ್ಲಿ ತೀರಾ ಕಡಿಮೆ. ಬಟ್ ಅವ್ರ ಅವತ್ತು ಇವ್ರಿಗೂ ಅವ್ರಿಗೂ ಕೂಟ ಹಾಕಿದಾಗ ಹೆಚ್ಚು ಕಮ್ಮಿ ಏಳುವರೆಯಿಂದ ಎಂಟು ಲಕ್ಷ ರೂಪಾಯಿ ಬಿದ್ದಿತ್ತು ಇದನ್ನ ಕೂಟ ಮಾಡಕ್ಕೆ.
ಹೌದೌದೌದು. ಹ್ಮ್ ಹೌದೌದೌದು ಹೌದು, ಅದನ್ನ ಸಾಕಿ.
ಬಟ್ ಅವ್ರು ಅದನ್ನ ಸಾಕಿ ನನ್ಗೆ ಅವತ್ತು ಸೋತ್ ಕೊಟ್ಟಿದ್ದಾರೆ.
ಹೌದೌದು, ಸೋತು ಕೊಡ್ಬೋದು, ಹೌದು, ಖಂಡಿತವಾಗ್ಲು.
ಅವತ್ತು ಮುಂದಿನ ದಿನದಲ್ಲಿ ನಾವು ಅದೇ ತರ ನಡ್ಕೋಬೇಕು ಮೇಡಮ್. ಹೌದು ಮೇಡಮ್. ತಡೆಯ ತಡೆಯ ತಡೆಯ
ತುಂಬಾ ಚೆನ್ನಾಗಿದೆ ಈ ಒಂದು ಹೋರಿಗಳು. ಆ ಮರೀಶ್ ಸರ್ ಅವರ ಒಂದು ಹೋರಿಗಳು ಈಗ ಸದ್ಯಕ್ಕೆ ಇವರ ಒಂದು ಚಪ್ಪರದಲ್ಲೇ ಕಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ
ಇದು ಮೇಡಮ್ ಅವರೇ ಅವರೇ ಅವ್ರ ಹೆಸರಲ್ಲೇ ಸೆಲೆಕ್ಷನ್ ಅಲ್ಲಿ ಬಿಡೋದು ಮೇಡಮ್.
ಹೌದೌದೌದು, ಅವ್ರ ಹೆಸರಿನಲ್ಲೇ ಸೆಲೆಕ್ಷನ್.
ಸೊ ಅನ್ಯತಾ ಭಾವಿಸ್ಬಾರ್ದು, ನನ್ಗೆ ಅವರು ತೀರಾ ಆತ್ಮೀಯರು, ತೀರಾ ಕ್ಲೋಸ್ ಫ್ರೆಂಡು. ನಾನು ಅವ್ರಿಗೆ ತುಂಬಾ ಗೌರವ ಕೊಡ್ತೀನಿ ಆ ಅಪ್ಪಂಗೆ.
ಹ್ಮ್
ಸೊ ಆ ವಿಷಯದಲ್ಲಿ ನಾನು ಆಲ್ಮೋಸ್ಟ್ ನನ್ ಗೊಂತಲ್ಲಿ ಬೇರೆಯವ್ರ ದನ ಯಾರ್ದು ಇದ್ ಮಾಡಲ್ಲ.
ಹ್ಮ್
ನಾವು ನಮ್ಗೇನೋ ಒಂದು ಅದು ಒಂದು ಪ್ರೀತಿ ನಮ್ಗೆ ಅದು ಇದ್ ಮಾಡ್ಬೇಕು ಅಂತ ಅಣ್ಣ, ಅದಕ್ಕೋಸ್ಕರ.
ಹ್ಮ್ ಸೊ ಓಕೆ, ನೆಕ್ಸ್ಟ್ ನೀವು ಇದನ್ನ ಸಿದ್ಧಗಂಗಾ ಜಾತ್ರೆನಲ್ಲಿ ಸಿದ್ಧಗಂಗಾ ಜಾತ್ರೆನಲ್ಲಿ ಈ ಒಂದು ಹೋರಿಗಳನ್ನ ಅವರ ಒಂದು ಚಪ್ಪರದಲ್ಲಿ ನೋಡ್ತೀರಾ.
ಏ ಸಿದ್ಧಗಂಗೆ ಜಾತ್ರೆ ನೋಡ್ಬೋದು
ಸೊ ತುಂಬಾ ಚೆನ್ನಾಗಿದೆ. ಬನ್ನಿ ಆ ಕಡೆ ನೋಡೋಣ. ಸರ್, ಈ ಒಂದು ಕರುಗಳು.
ಮೇಡಮ್. ಇವು ಪುಟ್ಟ ಕರುಗಳು, ಆ ನನಗೆ ಇದು ಭಾರಿ ಪ್ರೀತಿ ಆಯ್ತು.
ಹ್ಮ್ ಹ್ಮ್
ಇದನ್ನು ಅಷ್ಟೇ ಮೇಡಮ್, ಕೊಡಲ್ಲ ಕೊಡಲ್ಲ ಯಾರು ಬಂದ್ರು ಕೊಡಲ್ಲ ಅಂತ ಹೇಳಿ ಇಟ್ಟಿದ್ರು ನಮ್ಮ ನಮ್ಮ ಪಕ್ಕದವ್ರು ಅವರು.
ಹ್ಮ್ ಹ್ಮ್
ಅವರ ಪೀರಪ್ಪನ ಮೊಮ್ಮಕ್ಕಳು. ಪೀರಪ್ಪ ಅಂದ್ರೆ ಅವರು ಅವರ ಜಮಾನದಿಂದ ದೊಡ್ಡ ಎತ್ತು ಕಟ್ಟದವ್ರು, ಪೀರಣ್ಣ ಅಂತ ಹೇಳ್ತಿದ್ರು ಅವ್ರನ್ನ. ಅವ್ರು ಅವರು ಗಂಡ್ಲು ಕಟ್ಕೊಂಡ್ಬಿಟ್ಟಿದೆ.
ನಿಮಿಷ.
ಪೀರಣ್ಣ ಅವ್ರ ಮೊಮ್ಮಕ್ಕಳು ಅಂತಳ್ಳಿ ದಿನಿ ಅಂತ ಅವ್ರ ಅವ್ರ ಹತ್ರ ಇದ್ದಿದ್ ಕರುಗಳು ಇವು.
ಹ್ಮ್ ಹ್ಮ್
ನನಗ್ ಬೇಕು ಅಂದಿದ ತಕ್ಷಣ ಎರಡು ಮಾತಿಲ್ದಂಗೆ ಹಣ ತಗೊಳ್ಳಿ ಅಂತ ಹೇಳ್ಬಿಟ್ಟು ಇದ ಈ ಕರುಗಳು ಕೊಟ್ಟಿದ್ದು. ತುಂಬಾ ದೊಡ್ಡತನಕ್ಕಿದಾವೆ ಮೇಡಮ್.
ಹ್ಮ್
ಇನ್ನೊಂದು ವರ್ಷ, ಈ ವರ್ಷಕ್ಕೆ ಏನು ಕಾಣ್ತಾ ಇಲ್ಲ, ಎಳೆ ಕರುಗಳು ಇವು. ಮಾಲು ಇದು ಸಾಕ್ಬೇಕು, ಆ ತುಂಬಾ ಬದ್ ಮಾಡ್ಬೇಕು, ಇನ್ನ ಒಳ್ಳೆ ಮಗು ತರ ಸಾಕ್ಬೇಕು. ಸೊ ಇವು ಕರುಗಳು ಮೇಡಮ್ ಒಂದ್ ಜೊತೆ. ಇವು ಕೊಡಲ್ಲ ಕೊಡಲ್ಲ ಅಂತ ಇದ್ರು ಕೊಟ್ರು ಮೇಡಮ್.
ಸೊ ತುಂಬಾ ಚೆನ್ನಾಗಿದ್ದಾವೆ. ಸೊ ಮುಂದೆ ಮುಂದೆ ನೋಡೋಣ.
ಹೌದು. ಹಾ, ಇವು ಮೊನ್ನೆ ಸಪ್ಲಂದಲ್ಲಿ ಕೊನೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಆಗಿದ್ದು.
ಹ್ಮ್
ಸೊ ಇದು ವಿನೀಶ್ ನಮ್ಮ ಜಕ್ಕೂರು, ಅದೇ ಇವರು ಬಸ್ ಸೀನಪ್ಪ ಅವ್ರ ಗೊತ್ತಲ್ಲಿ ಇರುತ್ತಲ್ಲ, ವಿನೀಶ್ ಅವ್ರ ಹತ್ರ ತಗೊಂಡ್ ಬಂದಿದ್ದೆ ಎತ್ಗಳು.
ಹೌದೌದೌದು ಹೌದೌದೌದೌದು. ಹೌದು, ಗೊತ್ತು ಗೊತ್ತು. ಓಕೆ,
ಸೊ ಸಪ್ಲಮ್ಮ ಇನ್ನೊಂದ್ ದಿನ ಇಷ್ಟ ಅದು ಹಾಲಲ್ಲಿನ ಕರುಗಳು ಮೇಡಮ್, ಹಾಲಲ್ಲಿನ ಕರುಗಳು
ಇದು ಹಾಲಲ್ಲಿನ ಕರುಗಳು. ಸೊ ನೀವು ಘಾಟಿ ಜಾತ್ರೆ ವಿಡಿಯೋಸ್ ಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ವಿನೀಶ್ ಅವರ ಒಂದು ಆ ಕರುಗಳಿವು, ಹಾಲಲ್ಲಿನ ಕರುಗಳು ತುಂಬಾ ಚೆನ್ನಾಗಿದಾವೆ. ಬಣ್ಣ ಮೈಕಟ್ಟೆಲ್ಲ ಆಗಿರ್ಬೋದು ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ನಾವು ಕಲ್ಲೇ ತಗೊಂಡಿದ್ದ. ಹೌದಾ ಮೇಡಮ್?
ಸೊ ಎಷ್ಟು ಆಯ್ತು ಸರ್ ವ್ಯಾಪಾರ ಇದು?
ಮೇಡಮ್ ಇದು ಮೂರ್ ಲಕ್ಷದ ಅರವತ್ತು ಸಾವಿರಕ್ಕಾಯ್ತು.
ಹೌದಾ ಸರ್, ತುಂಬಾ ಚೆನ್ನಾಗಿದೆ ಕರುಗಳು. ಸೊ ಬನ್ನಿ ಮುಂದೆ ನೋಡೋಣ.
ಇದು ಗಾಡಿ ಜಾತ್ರೆಯಲ್ಲಿ ಒಂಟಿ ಇತ್ತು, ಅಲ್ಲಕ್ಕೆ ಆ ಚಪ್ರದಲ್ಲೂ ಇರ್ಲಿಲ್ಲ.
ಹ್ಮ್ ಹ್ಮ್
ಆ ಅಲ್ಲಿ ಪಾಪ ಬೈಲಲ್ಲಿ ಒಬ್ರು ತಾತ ಕಟ್ಟಿದ್ರು, ಅವರು ಕರುವಿಂದ ಸಾಕಿದ್ರಂತೆ.
ಹ್ಮ್ ಹ್ಮ್
ತಗೊಳಪ್ಪ ನನಗೆ ಅಂತ ಅವ್ರು ಅದೇನೋ ಒಂದು ಅಲ್ಲಿ ವ್ಯಾಪಾರನೇ ಇಲ್ಲ ಬಿಡಿ ಮೇಡಮ್ ಇದು.
ಹಾ
ಪಾಪ ಲೆಕ್ಕಾಚಾರಕ್ಕೆ ಅವರು ಬೇರೆ ಲೆಕ್ಕಾಚಾರಕ್ಕೆ ಕೊಟ್ರು.
ಹ್ಮ್
ಸೊ ತುಂಬಾ ದೊಡ್ಡ ಎತ್ತಾಗತ್ತೆ ಇದು ಮೇಡಮ್. ನನಗೆ ಅದು ಭಾರಿ ನಂಬಿಕೆ ಇದೆ.
ಹ್ಮ್
ತುಂಬಾ ಚೆನ್ನಾಗಿ ತಿನ್ನುತ್ತೆ, ತಿನ್ನ ಉಣ್ಣ ಬಾಯಿ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ತಗೊಳ್ತದೆ.
ಹ್ಮ್ ಹ್ಮ್
ಸೊ ಅದೇ ಮೇಡಮ್, ಇದು ಇದೇ ತರ ಅದೇ I mean ಬೈಲ್ದನ ಅಂತ ಹೇಳ್ತೀವಲ್ಲ, ಹೊರಗಡೆ ಕಟ್ಕೊಳ್ತಾರಲ್ಲ, ಒಬ್ರು ತಾತ ಚಿಕ್ಕ ಕರುವಿಂದ ಸಾಕಿದೀನಿ ಕಣಪ್ಪ ಅಂದ್ರು.
ಹ್ಮ್
ಸರಿ ಆಯ್ತು, ನೀನ್ ಬಂದಿದ್ಯಾ ತಗೊಂಡೋಗು ಅಷ್ಟೇ ಮೇಡಮ್.
ತುಂಬಾ ಚೆನ್ನಾಗಿದೆ ಸರ್. ಬನ್ನಿ ಈ ಕಡೆ ನೋಡೋಣ. ಹಾ ಹೇಳಿ.
ಹ್ಮ್ ಘಾಟಿಲ್ ನೋಡ, ಘಾಟಿಲಿ ಅದಕ್ಕೆ ಇದಕ್ಕೆ ಅಂತಾನೆ ತಂದಿದ್ದ ಪೇರು ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಇದೆ ಅದು, ಬಟ್ ಅದು ಬೆಳೆಸ್ಕೋಬಹುದು, ಅದನ್ನ ಬೆಳೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಓಕೆ, ಸೊ ತುಂಬಾ ಚೆನ್ನಾಗಿದೆ. ಈಗ ಇನ್ನೊಂದು ಜೊತೆ ಪೇರಿದೆ ಅನ್ಸುತ್ತೆ.
ಹೌದಾ ಮೇಡಮ್? ಹೌದು
ಸೊ ಬನ್ನಿ, ಇನ್ನೊಂದ್ ಜೊತೆ ಪೇರಿದೆ, ಸೊ ಅದನ್ನು ಕೂಡ ನೋಡಿರಂತೆ.
ಮೇಡಮ್. ಸ್ಟಾರ್ಟ್ ಮಾಡ್ಬೋದಾ?
ಹಾ ಮಾಡಿ ಸರ್.
ಇವನಿಂದನೇ ನನ್ ಕರುಗಳು ಅಂತ ಸ್ಟಾರ್ಟ್ ಮಾಡಿದ್ದು.
ಹಾ
ಕರ ಅಂದ್ರೆ ನೀನ್ ಕರ ತಗೋಬತ್ತೀಯಾ ಅಷ್ಟೇ, ಅದೊಂದು ಅದೊಂದು ತಗೊಳ್, ನಾನು ಎಲ್ಲ ನೋಡಿದ್ರೆ ತಗೊಳ್ಳೇಬೇಕು ನಾನು, ಅದನ್ನ ಬಿಡಂಗಿಲ್ಲ.
ಹಾ ಹಾ
ಸೊ ಇವನೇ ಕರುಗಳ ಮೇಂಟೈನ್ ಉಸ್ತುವಾರಿ.
ಹಾ
ಸೊ ಇವಾಗ ನಮ್ಮ ಮನೇಲಿ ಮೂರ್ ಜೊತೆ ಕರುಗಳಿದಾವೆ ಅಂದ್ರೆ ಇವನೇ ಕಾರಣ ಅದಕ್ಕೆ.
ಹೌದಾ?
ಎಳೆ ಕರ ಆದ್ರೂನು ಅದು ಏನೋ ಎರಡು ದಿನಕ್ಕೆ ಹಿಂದೆ ಬಿಟ್ಕೊಬಿಡ್ತಾನೆ.
ಹಾ ಹಾ
ಇವನ್ನ ಹಗ್ಗ ಹಗ್ಗ ಸಮೇತ ಒಂದೇ ಒಂದು ಮೂಗ್ದಾರ ಬಿಟ್ಟು ಇನ್ನೇನು ಹಗ್ಗನೇ ಕಳೆದು ಬಿಡ್ತಾನೆ.
ಹಾ
ಹಗ್ಗ ಕಳೆದ್ಬಿಟ್ಟು ಹಿಂದೆ ಹಿಂದೆ ಬಿಟ್ಕೊಬಿಡ್ತಾನೆ. ಕುರಿ ಮರಿಗಳ ತರ ಹಿಂದೆ ಬಿಟ್ಕೊಂಡು ಹಂಗೆ ಇವ್ನು ಹೋಗ್ತಾ ಇದ್ರೆ ಹಿಂದೆ ಬರ್ತಾ ಇರ್ಬೇಕು, ಆ ತರ ಮಾಡ್ಕೊಳ್ತಾನೆ.
ಹಾ ಓಕೆ, ಚೆನ್ನಾಗಿ ಬಳಸ್ಕೊತೇನೆ.
ಸೊ ಆ ಕರುಗಳು ಸಾಕೋದ್ರಲ್ಲಿ ಎಕ್ಸ್ಪೀರಿಯನ್ಸ್ ಸ್ಪೆಷಲಿಸ್ಟ್
ಏನ್ ಹೇಳ್ತೀಯಾ? ಇಷ್ಟನಾ hallikar ಅಂದ್ರೆ? ಇಷ್ಟನಾ?
ತುಂಬಾ ಇಷ್ಟ
ತುಂಬಾ ಇಷ್ಟ. ಎಷ್ಟು ವಯಸ್ಸು ನಿಂಗೆ?
ಹದಿನೆಂಟು.
ಹದಿನೆಂಟು ವರ್ಷ. ಸೊ ಹಳ್ಳಿಕಾರ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟ್ ಇದೆ.
ಅಣ್ಣ ಬೆಳೆಸಿರೋದು ಅದರಿಂದ ಹಾಗೆ
ಈಗ ಶರ್ಟ್ ತರ್ತಾ ಇರೋದಿಲ್ಲ, ತುಂಬಾ ಚೆನ್ನಾಗಿ ನೋಡ್ಕೊಳ್ತೀಯ ನೀನು.
ಬೆಳೆಸಿರೋದು ಅದರಿಂದ, ನಾವು ಹುಟ್ಟಿರೋದು ಅದರಿಂದ, ಬೆಳೆಯೋದು ಅದರಿಂದ, ಸಾಯೋದು ಅದರಿಂದ ಅಷ್ಟೇ.
ಸೊ
ಹೇಳು.
ಅವ್ನು ಹೇಳ್ತಾನೆ ಬಿಡಿ ಪಾಪ.
ಮೇಡಮ್. ಇದು ತಾಯೂರ್ ನಿರಂಜನ್ ಹತ್ರ ತಗೊಂಡಿದ್ದು ಎರಡಲ್ಲಿನ ಕರುಗಳು.
ಓಕೆ ಹಾ ಹ್ಮ್
ಸೊ ಅಟ್ಯಾಚುವರೆಗೆ ಇದು ಬಂದು ನಾಲ್ಕಲ್ಲಿ ಬಿದ್ದೋಯ್ತು ಮೇಡಮ್. ಇದು ನಿನ್ನೆ ಮೊನ್ನೆ ಬಿದ್ದೋಯ್ತು ನಾಲ್ಕಲ್ಗೆ.
ಓಕೆ ಹಾ ಹಾ ಹಾ
ಸೊ ಏನು ಮಾಡಕ್ಕಾಗಲ್ಲ, ತಂದಿದ್ದು ಎರಡಲ್ಗೆ ಅಂತ ನಾಲ್ಕಲ್ಲಿ ಬಿದ್ದಿದೆ.
ಹ್ಮ್ ಹ್ಮ್
ಅದು ಎರಡಲ್ಲಿದೆ, ಒಂದು ನಾಲ್ಕಲ್ಲಿದೆ
ಸೊ ಇದು ಎರಡನಲ್ಲಿದೆ, ಇದು ನಾಲ್ಕಲ್ಲಿ ಇರುವಂತಹ ಒಂದು ಹೋರಿಗಳ ಒಂದು ಕೂಟ ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಇನ್ನೊಂದು ಜೊತೆ ಪೇರಿದೆ ಲಾಸ್ಟ್ ಅಲ್ಲಿ ನೋಡೋಣ.
ಮೇಡಮ್. ಇದು ಚಿಕ್ಕಪಾಳ್ಯದಿಂದ ಹಿಡ್ಕೊಂಡ್ ಬಂದಿದ್ದು, ಮಂಡ್ಯ ಮಂಡ್ಯ ಹತ್ರ ಚಿಕ್ಕಪಾಳ್ಯ ಅಂತ ಒಂದು ಊರಲ್ಲಿ.
ಹ್ಮ್
ಸೊ ಚಿಕ್ಕಪಾಳ್ಯ ಕೃಷ್ಣಪ್ಪ ಅಂತ ಅವರು ಕರ್ಕೊಂಡು ಕೊಡ್ಸಿದ್ದು.
ಹ್ಮ್.
ಆ ಚಂದ್ರಣ್ಣ ಅನ್ನೋರ್ ಮನೇಲಿ ನಾಲ್ಕಲ್ಲು ಎರಡಲ್ಲು ಮೇಡಮ್.
ಹ್ಮ್
ನಾವು ತಗೊಂಡಾಗಲೇ ಹಂಗೆ ಇತ್ತು, ನಾಲ್ಕಲ್ಲು ಎರಡಲ್ಲು.
ಹ್ಮ್ ಹ್ಮ್
ಬಟ್ ಅವ್ರೆ ತುಂಬಾ ಆಯಾ ಅಚ್ಚುಕಟ್ಟು, ತುಂಬಾ ಒಂಥರ ಹೆಂಗೆ ಅಚ್ಚುಕಟ್ಟು ದನ ಅಂತ ಹೇಳ್ತಾರಲ್ಲ ಮೇಡಮ್, ಆ ತರ ತುಂಬಾ ರೌಂಡ್ ಆಗಿ ತುಂಬಾ ದೊಡ್ಡತನಕ್ಕೆ ತುಂಬಾ ಚೆನ್ನಾಗಿ ಬರ್ತವೆ ಮೇಡಮ್.
ಹ್ಮ್ ಹ್ಮ್ ಓಕೆ ಸೊ ತುಂಬಾ ಚೆನ್ನಾಗಿದೆ, ಹೋರಿಗಳೆಲ್ಲ ತುಂಬಾ ಚೆನ್ನಾಗಿದೆ ಸರ್. ಹತ್ತು ಜೊತೆ ಹೋರಿಗಳನ್ನ ರೆಡಿ ಮಾಡಿ ಆ, ಜಾತ್ರೆ ಮಾಡಿದೀರಾ ಅಂಡ್ ಮೆರವಣಿಗೆಯನ್ನು ಕೂಡ ಮುಗಿಸ್ಕೊಂಡ್ ಬಂದಿದ್ದೀರಾ. ಸೊ ಇನ್ನೂ ಮೂರ್ನಾಲ್ಕು ದಿನಗಳ ಕಾಲ ಜ- ಜಾತ್ರೆ ನಡೆಯುತ್ತೆ. ಸೊ ಇನ್ನು ಯಾರೆಲ್ಲ ಜಾತ್ರೆಗೆ ಬಂದಿಲ್ಲ ಬಂದು ಜಾತ್ರೆನ ವಿಸಿಟ್ ಮಾಡಿ. ಜಾತ್ರೆ ತುಂಬಾ ಚೆನ್ನಾಗಿ ಕಟ್ಟಿದೆ, ಎಸ್ಪೆಷಲಿ ಕರುಗಳಂತೂ ತುಂಬಾ ಚೆನ್ನಾಗಿ ಸೇರಿದೆ ಈ ಬಾರಿ ಜಾತ್ರೆ. ಹತ್ತು ಜೊತೆ ಹೋರಿಗಳ ಮೆರವಣಿಗೆಯನ್ನು ಕೂಡ ಮುಗಿಸ್ಕೊಂಡ್ ಬಂದಿದ್ದೀರಾ. ಸೊ ತುಂಬಾ ಚೆನ್ನಾಗಿದೆ. ಸೊ ಕೊನೆಯದಾಗಿ ಏನ್ ಹೇಳ್ತೀರಾ ಸರ್ ಜಾತ್ರೆ ಬಗ್ಗೆ?
ಮೇಡಮ್ ಇವಾಗ ಈ ಜಾತ್ರೆ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅಂದ್ರೆ, ಇವತ್ತು ಗುರುವಾರ ಮೇಡಮ್, ವೀಕ್ ಡೇ, ಯಾವ ತರ ಕ್ರೌಡ್ ಇದೆ ಮೇಡಮ್, ಕಾಲಿಡಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಎಲ್ಲಾ ಜಾತ್ರೆಗಳಲ್ಲೂ ವೀಕೆಂಡ್ಸ್ ಅಂದ್ರೆ ಜಾತ್ರೆಗಳಲ್ಲಿ ಜನ ಸೇರ್ತಾರೆ.
ಹ್ಮ್
ಬಟ್ ಆದ್ರೆ ಇಲ್ಲಿ ಬರೋರು ಆ ದನಿನ್ ಮೇಲೆ ಪ್ರೀತಿ, ಆ ಹುಚ್ಚು, ಆ ಪ್ರೀತಿಯಿಂದನೇ ಬರೋದು ಮೇಡಮ್.
ಹ್ಮ್
ಕೆಲಸ ಕಾರ್ಯಗಳು ಇವತ್ತು ಮನೇಲಿ ಎಲ್ಲಾರ ಮನೆ ದನ ಕರ ಇರುತ್ತೆ, ಹಾಲು ಪಾಲು ಕರ್ದಿ ಎಲ್ಲ ಕೆಲಸ ಅಚ್ಚುಕಟ್ಟು ಮಾಡಿ ಇವತ್ತು ಜನ ಯಾವ ಮಟ್ಟಕ್ಕೆ ಬರ್ತಾರೆ ಅಂದ್ರೆ ಮೇಡಮ್, ಬೆಳಗ್ಗೆಯಿಂದ ಇದೇ ಮಟ್ಟಕ್ಕಿದ್ದಾರೆ ಮೇಡಮ್ ಜನ.
ಹೌದೌದೌದೌದು. ಹ್ಮ್ ಹ್ಮ್ ಅದು ಬಿಡಿ ನೀವು ಸ್ವಲ್ಪ.
ಅದೊಂಥರ ಖುಷಿ ಮೇಡಮ್ ನಮ್ಗೆ. ಅದು ಇದೊಂದು ಗಂಡ್ ಜಾತ್ರೆ.
ಹ್ಮ್ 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 ಓಕೆ ಓಕೆ ಓಕೆ
ಸೊ ಇವತ್ತು ನಮ್ಮ ನೆಲಮಂಗ್ಲದಿಂದ ನಮ್ಮ ಹರೀಶ್ ಅಣ್ಣ ಅವರ ಗೊರೂರು ಗೊರೂರಲ್ಲಿ ಅವ್ರದ್ದು ಫಾರ್ಮ್ ಹೌಸ್ ಇದೆ. ಸೊ ಅವರು ಅದೇ ಹೆಚ್ಚು ಕಮ್ಮಿ ಒಂದು ಏಳೆಂಟು ವರ್ಷದಿಂದ hallikar ಎತ್ಗಳನ್ನ ಕಟ್ತಾ ಇದ್ದಾರೆ. ಸೊ ಇವತ್ತಿನ ದಿನದಲ್ಲಿ ಏನಂದ್ರೆ maravenarayanappa ಅವ್ರ ಹತ್ರ ಅತಿಯಾದ ದೊಡ್ಡ ಎತ್ತು ನಾಲ್ಕಲ್ಲಲ್ಲಿ ಆ ಒಂದು ತುಂಬಾ ಕೆಲಸ ಪಟ್ಟೆ, ಅದು ತುಂಬಾ ಜನ ಕೇಳಿದ್ರು. ಅವತ್ತಿನ ದಿನದಲ್ಲಿ ನಾನು ಮರೇಶಣ್ಣ ಕುತ್ಕೊಂಡಿದ್ಕೆ ಸ್ನೇಹ ಭಾಗದಲ್ಲಿ ಸೋತಿ ಅವತ್ತು ನಮ್ಗೆ ಎತ್ಕೊಟ್ಟಿದ್ದಾರೆ. ಆ ಎತ್ಗಳಿಂದ ಹಿಡ್ದು ನಿನ್ನೆ ಸಪ್ಲಂದ ಜೊತೆ ದೊಡ್ಡ ಎತ್ಗಳಿಂದ ಹಿಡ್ದು ಒಳ್ಳೊಳ್ಳೆ ಎತ್ಗಳನ್ನ ಜೋಡಿಸ್ತಾ ಇದ್ದಾರೆ. ಖುಷಿ ಆಗತ್ತೆ ಅದು. ಆ ಮಹೇಶ್ ಅಣ್ಣವ್ರ ಫಾರ್ಮ್ ಹೌಸ್ ಹೋಗ್ಬೇಕು ಅನ್ನೋದೇ ಖುಷಿ.
ಹೌದು
ಆ ಅವ್ರು ಸಾಕಿರೋ ಕುರಿಗಳು, ಅವ್ರು ಸಾಕಿರೋ ಸಾಯಿವಾಲಗಳು ಅದೆಲ್ಲ ನೋಡೋದೇ ಒಂದು ಖುಷಿ.
ಹೌದು.
ಸೊ ಒಂಥರ ತುಂಬಾ ಮನ್ಸಿಗೆ ತಂಪ್ ತಂಪಾಗುತ್ತೆ ಅದು. ಒಂಥರ ಅದೇನೋ ಒಂಥರ ಆ ಲೆಕ್ಕಾಚಾರಕ್ಕೆ ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ. ಸೊ ಅಣ್ಣವ್ರು ಏಂತಕ ಎತ್ಗಳನ್ನೆಲ್ಲ ಜೋಡಿಸ್ತಾ ಇದ್ದಾರೆ ಅಂದ್ರೆ, ಸಿದ್ಧಗಂಗೆ ಅವರು ತುಂಬಾ ಅವ್ರ ತಾತ ಮುತ್ತಾತಿನಿಂದ ಸಿದ್ಧಗಂಗೆ ಸ್ವಾಮಿಗಳ ಮೇಲೆ ತುಂಬಾ ಅಪಾರವಾದ ಭಕ್ತಿ ಅಣ್ಣವ್ರಿಗೆ. ನಮಗೂ ತುಂಬಾ ಅಪಾರವಾದ ಶಿವಕುಮಾರ ಸ್ವಾಮಿ ಮೇಲೆ, ಯೋಗರಾಜ ಸ್ವಾಮಿಗಳ ಮೇಲೆ. ಶಿವಕುಮಾರ ಸ್ವಾಮಿ ಅದಕ್ಕಿಂತ ಹೆಚ್ಚು ನಮ್ಗೆ ಅವ್ರು ಅಲ್ಲಿ ವಿದ್ಯಾದಾನ ತುಂಬಾ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆ ಜಾಗದಲ್ಲಿ ಏನೋ ಒಂದು ಆ ಮಣ್ಣಲ್ಲಿ ಏನೋ ಇದೆ ಅನ್ನೋದೇ ಒಂದು ಫೀಲು. ಅಲ್ಲಿ ಕಾಲಿಟ್ರೆ ನಮ್ಗೆ ಏನೋ ಒಂದು ಇದು ಅಲ್ಲಿ ನಾವು ಹೋದ್ರೆ ತಿಂಡಿ ತಿನ್ನಕ್ಕೆ ನಾವು ಅಲ್ಲಿ ಹೋಗಿ ಕ್ಯೂಲ್ಲಿ ನಿಂತ್ಕೊಳ್ತೀವಿ, ಎಣ್ಣೆಗೊಂದು ಅಲ್ಲೇ ಮಲಗ್ತೀವಿ ಒಂದಿನ, ಅದೇನೋ ಒಂದು ಆನಂದ ನಮ್ಗಲ್ಲಿ. ಸೊ ಆ ಜಾಗದಲ್ಲಿ ಒಂದು ಎತ್ಗಳನ್ನ ಮೆರೆಸ್ಬೇಕು ಅಂತ, hallikar ಎತ್ಗಳನ್ನ ಮೆರೆಸ್ಬೇಕು ಅಂತ ಅಣ್ಣ ಅವರು ತುಂಬಾ ಕಷ್ಟಪಟ್ಟು ಇದ್ ಮಾಡಿದ್ದಾರೆ. ನನಗೆ ನೀವು ದಯವಿಟ್ಟು ಸಿದ್ಧಗಂಗೆಗೆ ನೀವು ಇವತ್ತು ಎಲ್ಲಿ ಹಿಂಗೆ ಯಾವ್ದು ಪ್ರೋತ್ಸಾಹ ಮಾಡಿದ್ರೆ ಅದೇ ತರ ಮರೇಶ್ ಅಣ್ಣ ಅವ್ರಿಗೆ ಸಿದ್ಧಗಂಗೆ ಜಾತ್ರೆಯಲ್ಲಿ ಒಳ್ಳೊಳ್ಳೆ ಎತ್ಗಳನ್ನ ಜೋಡಿಸಿದ್ದಾರೆ. ನಾವು ಕಣ್ ತುಂಬಾ ನೋಡ್ಕೋಬಹುದು ಮೇಡಮ್.
ಸೊ ಸರ್ ಬಗ್ಗೆ ಹೇಳ್ಬೇಕು, ಅವರ ಫಾರ್ಮ್ ಈಗಾಗಲೇ ನಮ್ಮ ಒಂದು ಚಾನೆಲ್ ಅಲ್ಲಿ ಇದೆ, ನೋಡಿ ನೋಡಿಲ್ಲ ಅಂದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಅವರ ಒಂದು ಫಾರ್ಮ್ ನಲ್ಲಿ ಎಲ್ಲಾ ರೀತಿಯಾದಂತಹ ಆ, ಹಸು ಆಗಿರ್ಬೋದು, hallikar ಆಗಿರ್ಬೋದು, ಕುರಿ, ಮೇಕೆ, ಸೊ ಪುಂಗನೂರು ಕೂಡ ಇದೆ. ತುಂಬಾ ಚೆನ್ನಾಗಿ ತುಂಬಾ ಪ್ರೀತಿಯಿಂದ ಸಾಕ್ತಾರೆ. ಏನಂದ್ರೆ ಸಾಕಷ್ಟು ಮೀಡಿಯಾ ಮುಂದೆ ಬರೋಕ್ ತೀರಾ ಕಡಿಮೆ ಸರ್.
ಹೌದೌದೌದೌದು, ಇವತ್ತೇನೆ ಎಳ್ಕೊಂಡ್ಬಂದು ನಿಂತಿದ್ದು.
ಜಾತ್ರೆ ಜಾತ್ರೆಗೆ ಮಾತ್ರ ಕಾಣಿಸ್ತಾರೆ ಅವರು, ಇಲ್ಲಾಂದ್ರೆ ನಮಗ್ ಕಾಣೋದೇ ಇಲ್ಲ ಅವರು. ಸೊ ಸಿದ್ಧಗಂಗಾ ಜಾತ್ರೆ ಮಾಡ್ತಾರೆ. ಸಿದ್ಧಗಂಗಾ ಜಾತ್ರೆಗೆ ಸಾಕಷ್ಟು ಹೋರಿಗಳನ್ನ ಈಗಾಗ್ಲೇ ಅವರು ಸೆಟ್ ಮಾಡ್ತಾ ಇದಾರೆ. ಸಿದ್ಧಗಂಗಾ ಜಾತ್ರೆಗೂ ಕೂಡ ಸಾಕಷ್ಟು hallikar ಅಭಿಮಾನಿಗಳು, ರೈತರು ಎಲ್ಲರೂ ಕೂಡ ಬನ್ನಿ. ಸೊ ಎಲ್ಲರೂ ಬಂದು ಜಾತ್ರೆನ ಯಶಸ್ವಿಗೊಳಿಸ್ಕೊಡಿ. ಇವರ ಒಂದು ಚಪ್ರಕ್ಕೂ ಕೂಡ ಭೇಟಿ ಕೊಡಿ. ಸಾಕಷ್ಟು ಆ ಸೆಲೆಕ್ಷನ್ ಹೋರಿಗಳು ಇವರ ಒಂದು ಚಪ್ರದಲ್ಲೂ ಕೂಡ ಇರುತ್ತೆ. ಸೊ ನೀವು
ನಿಮ್ಗೊಂದು ಒಳ್ಳೆ ಬೀಜದ ಕರ ಸಹ ಹನ್ನೊಂದು ಇದರಲ್ಲಿ ಸಿಗುತ್ತೆ. ಅದೇ ಅತಿ ಅತ್ಯ ಅತ್ಯಾದ್ಭುತವಾಗಿ ತುಂಬಾ ದೊಡ್ಡ ಬಂದಿರೋ ಒಂದು ಬೀಜದ ಕರ ಮೊನ್ನೆ ಮೊನ್ನೆ ತಗೊಂಡಿದ್ದಾರೆ. ಆ ಒಂದು ಬೀಜದ ತಳಿ ಅಲ್ಲ ಅಣ್ಣ, ಬೀಜದ ಕರ. ಆ hallikar ತಳಿ ಅಂತ ಹೇಳ್ತಾ ಇದ್ನಲ್ಲ, ಬೀಜದ ಕರ ಅದು. ಅದನ್ನ ಅಣ್ಣವರೇ ತಗೊಂಡಿರೋದು. ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ನಾನ್ ತಗೊಂಡಿದ್ದೇನೆ ಅಂತ. ದೇವರನ್ನ ನಾನ್ ತಗೊಂಡಿಲ್ಲ, ಅಣ್ಣವ್ರು ತಗೊಂಡಿರೋದನ್ನ. ಅಣ್ಣವ್ರಿಗೆ ಮನ್ಸಿಗೆ ಬಂದು ಅದು ಬೇಕೇ ಬೇಕು ಅಂತ ಹಿಡ್ದು ಕುತ್ತಿ ಅದು ಬೇಕೇ ಬೇಕು ಅಂತ ಅವತ್ತು ದುಡ್ಡಿಗೆ ದುಡ್ಡು ಬಂದು ಅಪಾರ್ಟ್, ದುಡ್ಡಿನ ವ್ಯಾಪಾರ ಅಪಾರ್ಟ್ ಸೈಡ್ಗೆ ಇಟ್ಕೊಳ್ಳೋಣ.
ಹಾ ಹಾ
ಬಟ್ ಯಪ್ಪ ತುಂಬಾ ಅದನ್ನ ಅದ್ರ ಮೇಲೆ ಅದೇನು ಇಲ್ದೇ ಇರೋ ವ್ಯಾಮ.
ಹೌದು
ಇವ್ರ ತಂದೆಯವರು ಇವ್ರ ತಾತಿರ್ ಕಟ್ಟೋ ಟೈಮಲ್ಲಿ ಅಂತ ಅಂತ ದನ ನೋಡಿದ್ರಂತೆ ಕಣ್ಣಾರ.
ಹಾ ಹಾ
ಇವತ್ತು ಅದನ್ನ ನಂಗೆ ಸಾಕ್ಷಿ ಆಯ್ತು.
ಹಾ
ನಂಗೆ ಕರ ಬೇಕೇ ಬೇಕು ಅನ್ನೋ ಉದ್ದೇಶಕ್ಕೆ ತಗೊಂಡಿರೋದು. ಬೇರೆ ಯಾವುದೇ ಕಾರಣಕ್ಕೂ ತೋರ್ಪಡಿಕೆಗೆ ಒಂದು ಕರ ತಗೋಬೇಕು ಅನ್ನೋದು ಯಾವುದೇ ಕಾರಣಕ್ಕೂ ಇಲ್ಲ. ಜನ ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಅಣ್ಣವರು ಅದನ್ನ ತುಂಬಾ ಕಾಯಾಸೆ ಪಟ್ಟು ಆ ತರ ದನ ನಮ್ ತಾತಿರು ಮುತ್ತಾತಿರು ಕಟ್ಟೋ ಟೈಮಲ್ಲಿ ಆ ಕಂಬ ಶಿಂಪಿ ಹುಟ್ಟಿ ಬರ್ತಿತ್ತು ದನಗಳು. ಇವತ್ತಿನ ದಿನದಲ್ಲಿ ಬರೀ ವಿಷದ ಗಾಳಿ, ವಿಷ ಸೇವನೆ. ಇವತ್ತು ಹುಲ್ಲು ಸಹ ನಾವು ರಾಗಿ ಹುಲ್ಲನ್ನ ಏನೋ ಮಿಷಿನಲ್ಲಿ ಕಟ್ ಮಾಡಿಸ್ತೀವಿ. ಅದ್ರಲ್ಲಿ ಮಲ್ಕೆದಾವ್ ಇರ್ತಾವೋ ಇಲ್ಲ ಏನೋ ಏನೇನ್ ಇರ್ತಾವೋ ಅದು ನನಗೆ ಊಹಿಸಬಲ್ಲ, ಹೇಳಕ್ಕಾಗಲ್ಲ.
ಹಾ
ಅವತ್ತಿನ ದಿನದಲ್ಲಿ ಹುಲ್ಲು ಸಹ ನಾವು ಆ ಏನೋ ರೋಡ ರೋಡದಲ್ಲಿ ಇದ್ ಮಾಡ್ತಾ ಇದ್ದೋ. ಇವತ್ತು ಅದೆಲ್ಲ ಇಲ್ಲ, ಕಣ ಮಾಡಿ ರೋಡದಲ್ಲಿ ಇದ್ ಮಾಡಿ ಅರ್ಸಿ ನಾವು ಹುಲ್ ಮೆದೆ ಬಿಡ್ತಾ ಇದ್ದೋ.
ಹಾ
ಇವತ್ತು ಅದು ಅದೆಲ್ಲ ಮಾಯ ಆಗಿ ನಾ ಅಂತ ಟೈಮಲ್ಲೂ ಇಂಥ ಕರ ಹುಟ್ಟಿದ್ಯಲ್ಲಪ್ಪ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಯಪ್ಪ ಕರ ತಗೊಂಡಿರೋದು. ಅನ್ಯತಾ ಭಾವಿಸ್ಬಾರ್ದು ಯಾರು, ದುಡ್ಡಿಂದು ಇದಿಲ್ಲ, ಯಾವುದೇ ಕಾರಣಕ್ಕೂ ದುಡ್ಡು ಅಪಾರ್ಟ್. ಆ ಒಳ್ಳೆ ಕರ ಸಿಕ್ಕಿರೋ ಅನ್ನೋದೇ ಖುಷಿ. ಆ ಕರ ಸಿದ್ಧಗಂಗೆಯಲ್ಲಿ ಇರುತ್ತೆ.
ಮಾತಾಡಿ ಸರ್, ಒಂದೆರಡು ಮಾತು ಮಾತಾಡಿ,
ರೈತ ಬಾಂಧವರಿಗೆ ನಮಸ್ಕರಿಸ್ತಾರೆ.
ಹೇಳಿ ಅಣ್ಣ.
ಹೇಳ್ಬಿಡಿ ಸರ್ ಮಾತು.
ದಯವಿಟ್ಟು ಆ, ನಮ್ಮ ಸಂದೀಪ್ ಅಣ್ಣ ನಮ್ಗೆ ಈ hallikar ಕಟ್ಟೋದು ಮುಂಚೆಯಿಂದ ಕಟ್ತಾ ಇದ್ದೆ. ಬಟ್ ನನಗೆ ಇವಾಗ ಇನ್ನೂ ಒಳ್ಳೊಳ್ಳೆ ಕಾರ್ ತೆಗಿಬೇಕಣ್ಣ, ಇನ್ನೂ ಚೆನ್ನಾಗಿ ಮಾಡ್ಬೇಕಣ್ಣ ಅಂತ ನಿಂತ್ಕೊಂಡು ನನ್ನ ಜೊತೆಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಜಾತ್ರೆ ಮಾಡ್ಲಿಕ್ಕೆ ಎಲ್ಲಾ ತರದ್ದು ಒಂದ್ ಕರ ತರೋದ್ರಿಂದ ಹಿಡಿದು ಅವ್ರು ನನಗೆ ಅವ್ರಿಗಷ್ಟು ಒದ್ದಾಡಿಲ್ಲ ಅಂದ್ರೆ ನನಗೆ ಅಷ್ಟು ಒದ್ದಾಡಿ ಕಡಿಮೆ ಕೊಡಿಸಿ ವ್ಯವಹಾರ ಮಾಡ್ತಾರೆ.
Okay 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 okay
ಆ, ಒಂದ್ ಜಾತ್ರೆ ಮಾಡ್ಬೇಕು ಅಂತ ಸಿದ್ಧಗಂಗೆ ಹೊರಟಿದ್ವಿ, ರೆಡಿ ಮಾಡ್ತಾ ಇದೀವಿ.
ready ಮಾಡ್ತಾ
ಸಂದೀಪ್ ಅಣ್ಣವರೇ ನಿಂತ್ಕೊಂಡು ಮುಂದೆ ಎಲ್ಲ ನಡ್ಸ್ಕೊಂಡು ಹೋದ್ರು.
ಅದಕ್ಕೆ ನಾವು ಬದ್ಧ, ನಾವು ಗ್ಯಾರಂಟಿ. ಆ ಜಾತ್ರೆನೂ ನಮ್ದೇ. ಇವಾಗ ಅಣ್ಣವ್ರ ಮನೇನು ನಮ್ದೇ, ಅಣ್ಣವ್ರ ಬಾಬು ನಮ್ದೇ. ಆ ತರ ನಮ್ ಮನೇನೆ ಅದನ್ನು, ನಮ್ ಮನೆ ಅವ್ರದ್ದು. ಲೆಕ್ಕಾಚಾರಕ್ಕೆ ಆಗ್ಬಿಡ.
ಓಕೆ, ನಿಮ್ಮೆಲ್ಲರ ಸ್ನೇಹ ಸಂಬಂಧ ಇದೆ.
ನಿಮ್ಮೆಲ್ಲರ ಸ್ನೇಹ ಸಂಬಂಧ ಇದೇ ರೀತಿ ಇರ್ಲಿ.
ಇದು ಇರುತ್ತೆ ಮೇಡಮ್. hallikar ಇದ್ರಲ್ಲಿ ಎಲ್ಲಾರು ಇದೇ ಮಾತಲ್ಲಿ ಇದೇ ಮಟ್ಟದಲ್ಲಿ ಇದೀವಿ ಮೇಡಮ್.
ಬೂಕದ ಬೆಟ್ಟದ ಜಾತ್ರೆಯಲ್ಲಿ ಸಂದೀಪ್ ಸರ್ ಅವರ ಒಂದು ಗೊಂತಲ್ಲಿ ಆ ನಮ್ಮ ದೇಶ ತಳಿಯಾಗಿರುವಂತಹ ಮಾರ್ವಾರಿ ಮಾರ್ವಾರಿನಲ್ವಾ ಇದು? ಸೊ ಮಾರ್ವಾರಿ ಹಾರ್ಸ್ ಅನ್ನು ಕೂಡ ನೋಡ್ಬೋದು. ಸೊ ಹೇಳಿ ಸರ್, ಹಾರ್ಸ್ ಕ್ರೇಜ್ ಬಗ್ಗೆ. ಇತ್ತೀಚೆಗೆ ಹಾರ್ಸ್ ಕ್ರೇಜ್ ಬೇರೆ ಜಾಸ್ತಿ ಆಗಿದೆ.
ಮೇಡಮ್ ನಮ್ದು hallikar ಅನ್ನೋದು ನಮ್ಮ ಮೂಲ.
ಹಾ
ಬಟ್ ಆದ್ರೆ ಹಾರ್ಸ್ ಅನ್ನೋದು ನಮ್ಮ hallikar ಎತ್ಕೊಳ್ಳ ಕುದುರೆ ಹೋಲಿಸ್ತಾರೆ, ಕುದುರೆಗಿಂತ ಫಾಸ್ಟ್ ಆಗಿ ಓಡುತ್ತೆ ಅಂತ.
ಹಾ ಓಕೆ
ಬಟ್ ಆದ್ರೆ ಇದ್ರ ವ್ಯಾಮೋಹ ಇದ್ದೇ ಇತ್ತು ಒಂದಲ್ಲ ಒಂದು ಚಿಕ್ಕ ವಯಸ್ಸಿಂದ ಆಸೆ ಮೇಡಮ್ ಕುದುರೆ ಅನ್ನೋದು.
ಹಾ
ಸೊ ಅದನ್ನ ನಮ್ಮ ಮಿಥುನ್ ಸ್ವಲ್ಪ ತಲ್ಲಣ ಮಾಡಿಸಿದ್ರು, ಇನ್ನ ಜಾಸ್ತಿ ಮಾಡ್ಸಿದ್ರು.
ಹೌದೌದೌದು ಇಂಟ್ರೆಸ್ಟ್ ತಗೊಂಡು.
ಸೊ ನಾ ತುಂಬಾ ಕಡೆ ಸ್ಟೇಬಲ್ಸ್ಗೆಲ್ಲ ಹೋದೋ.
ಹ್ಮ್
ಒಂದಿನ ನಮ್ ಶಾಮನೂರ್ ಶಿವಶಂಕರಪ್ಪ ಅವ್ರಿಗೊಂದು ಇದಕ್ಕೆ ಹೋದ್ರು, ದಾವಣಿಗೆ ಹೋದೋ.
ಹ್ಮ್
ಅಲ್ಲಿ ಆ ಮಲ್ಲಿಕಾರ್ಜುನ್ ಅನ್ನೋರು, ಮಲ್ಲಿಕಾರ್ಜುನ್ ಮೈನಿಂಗ್ ಮಿನಿಸ್ಟರ್. ಸೊ ಅವರು ನಾವು ದನ ಸಾಕಿದೀವಿ ಅನ್ನೋದು ಒಂದೇ ಕಾರಣಕ್ಕೆ ಮಿನಿಮಮ್ ಫೋರ್ ಇಂದ ಫೈವ್ ಅವರ್ಸ್ ನಮ್ಗೋಸ್ಕರ ಟೈಮ್ ಕೊಟ್ಟು ಅವ್ರು ಬಂದು ನಮ್ಗೆ ಎಷ್ಟು ಗೌರವದಿಂದ ನಡ್ಕೊಂಡ್ರು ಅಂದ್ರೆ, ಏನಿದ್ರು ನಾವೊಂದು ದನ ಸಾಕ್ತಿವಿ, ಪ್ರಾಣಿಗಳು ಸಾಕ್ತಿವಿ ಅಂತ ಆ ತನ ಉಳಿಸ್ಕೋಬೇಕು ಅಂತ ಅವತ್ತು ಹುಟ್ಟಿದ್ದು.
ಹ್ಮ್ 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 ಹ್ಮ್
ಯಾಕಂದ್ರೆ ಮಲ್ಲಿಕಾರ್ಜುನ ಅವ್ರಿಗಂತೂ ದಾವಣಗೆರೆಯಲ್ಲಿ ಆ, ಇಡೀ ಇಂಡಿಯಾಲಿ ಯಾರು ಮಾಡ್ಸಿಲ್ಲ ಆ ತರ. ಆ ತರ ಯುರೋಪ್ ಯುರೋಪಿಯನ್ ಸ್ಟೈಲ್ ಅಲ್ಲಿ ಸ್ಟೇಬಲ್ ಮಾಡಿದಾರೆ. ಅದನ್ನ ನೋಡಿ ನಮಗೂ ಆಸೆ ಆಯ್ತು. ಸೊ ನಾವು ಸಾರಂಗಖೇಡ ಜಾತ್ರೆಗೆ ಹೋದೋ. ಅಲ್ಲಿಂದ ಒಂದು ಒಂಬತ್ತು ಕುದುರೆ ತಂದು ಆರು ಕುದುರೆ ಮಾರಿ ನಾವು ಮೂರ್ ಕುದುರೆ ಉಳಿಸ್ಕೊಂಡಿದೀವಿ ಮೇಡಮ್.
ಸೊ ಈಗ ನಿಮ್ಮ ಫಾರ್ಮ್ಗೆ ಎಷ್ಟು ಕುದುರೆಗಳಿದೆ ಸರ್ ಒಟ್ಟು?
ಇವಾಗ ಮೂರಿದೆ ಮೇಡಮ್.
ಮೂರಿದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಮ- ನಮ್ಮ ಮಾರ್ವಾರಿ ಹಾರ್ಸ್ ಅನ್ನ ಜಾಸ್ತಿ ಮಾಡುವಂತದ್ದಿದೆಯಾ ನಿಮ್ಮ ಫಾರ್ಮ್ ಅಲ್ಲಿ?
ಹೌದು ಮೇಡಮ್, ಇದು ಅಗಸ್ತ್ಯ ಸ್ಟೇಬಲ್ಸ್ ಅಂತ ಒಂದು ಮಿಥುನ ನಾಮಕರಣ ಮಾಡಿದ್ದು.
ಓಕೆ.
ಮಿಥುನ್ ಅದನ್ನ ಇವಾಗ ಹ್ಯಾಂಡಲ್ ಮಾಡ್ತಾ ಇದಾರೆ. ಸೊ ಕಂಪ್ಲೀಟ್ಲಿ ನನಗೆ ದನ hallikar ಅನ್ನೋದು ಬಿಟ್ರೆ ನನಗೆ ಯಾವ್ದೋ ವ್ಯಾಪಾರ ಎಲ್ಲ ಗೊತ್ತಿಲ್ಲ.
ಹ್ಮ್
ಎಲ್ಲ ವ್ಯಾಪಾರ ಎಲ್ಲ ಅವರೇ ಮಾಡೋದು, ಅವರೇ ನೋಡ್ಕೊಳ್ತಾ ಇರೋದು. ಪ್ಲಸ್ ಅವನ ಮನೇಲೂ ಇವಾಗ ಒಂದು ಸ್ಟಾಲಿನ್ ಇದೆ ಅವನದು. ಸೊ ನಾನೊಂದು ಮೂರು ಫಿಮೇಲ್ ತರ್ಸ್ಕೊಂಡಿದ್ದೆ, ಅದನ್ನೆಲ್ಲ ಉಳಿಸ್ಕೊಂಡು ಇದೊಂದು ಆರು ಸೇಲ್ ಮಾಡಿ ಇದೊಂದು ಉಳಿಸ್ಕೊಂಡಿದ್ವಿ ಮೇಡಮ್. ಒಂದ್ ಮೂರು ಉಳಿಸ್ಕೊಂಡಿದ್ವಿ, ಒಂದು ಸ್ಟಾಲಿನ್ ಇದೆ, ಒಂದು ದೊಡ್ಡ ಮಟ್ಟದಲ್ಲಿದೆ.
ಸೊ
ಸೊ ಅವರು ರೈಡಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ರೈಡಿಂಗ್ ಮಾಡ್ತೀನಿ ನಾನು, ಬಟ್ ಅವ್ರೆ ಕಡಿಮೆ.
ಹಾ
ನಾನು ಸ್ವಲ್ಪ ಸಣ್ಣ ಇದ್ದೀನಲ್ಲ, ಅದಕ್ಕೋಸ್ಕರ ರೈಡಿಂಗ್ ನಾನು ಸ್ವಲ್ಪ ದಪ್ಪ ಇರೋದ್ರಿಂದ.
ಸೊ ಮಿಥುನ್ ಏನ್ ಹೇಳ್ತೀರಾ? ಹಾರ್ಸ್ ಕ್ರೇಜ್ ಜಾಸ್ತಿ ಇದೆ ಇತ್ತೀಚೆಗಂತೂ. ಇಲ್ಲಿ ಬನ್ನಿ, ಮೈಕ್ ಕವರ್ ಎಲ್ಲಾ ಕಡೆಗೂ ಹಾರ್ಸ್ ಎತ್ಕೊಂಡು ಹೋಗ್ತಾ ಇದೀರಾ, ಏನ್ ಹೇಳ್ತೀರಾ?
ಎಲ್ಲಾ ಕಡೆ ಮಾಡಿದ್ವಿ ಮ್ಯಾಮ್. ಇದು ಹೆಂಗಿತ್ತಂದ್ರೆ ನಮ್ಮ ಚಿಕ್ಕ ವಯಸ್ಸಲ್ಲಿ ಇವ್ರದ್ದು ಕುಮಾರ್ ಬಂಗಾರಪ್ಪ ಅವ್ರದ್ದು ಒಂದು ಮೂವಿ ಇತ್ತಲ್ಲ ಅಶ್ವಮೇಧ ಅಂತ, ಅವಾಗಿಂದನೂ ಆಸೆ.
ಹೌದೌದು, ಅಶ್ವಮೇಧ. ಓಕೆ. ಹಾ
ಬಟ್ ಅದು ತರಕಾಗಿರ್ಲಿಲ್ಲ. ಒಂದು ಸಂದೀಪ್ ಅವ್ರೆಲ್ಲ ಸಿಕ್ಕರು, ಒಟ್ಟಿಗೆ ತಂದ್ವಿ.
ಹಾ ಹ್ಮ್
ಸರಿ ಅಂತ ಈಗ ನಮ್ಮ hallikar ಹೆಂಗೆ ಜಾತ್ರೆ ನಡೆಯುತ್ತೆ ಆ ಥರದ್ದೆಲ್ಲ ಅಲ್ಲಿ ಮಹಾರಾಷ್ಟ್ರ ಕಡೆ ಜಾತ್ರೆ ನಡೆಯುತ್ತೆ ನಮ್ ಬೇಜಾನು.
ಹ್ಮ್
ಸೊ ಅಲ್ಲಿ ಹೋಗಿ ಸಾರ ಅಕ್ಲೂಜ್ಗೆ ಆಗಿರ್ಬೋದು, ಸಾರಂಗಪುರ ಆಗಿರ್ಬೋದು, ಅಲ್ಲೆಲ್ಲ ಹೋಗಿ ಸೆಲೆಕ್ಟ್ ಮಾಡಿ ನಮ್ಮ ದರ್ಶನ ಹೇಳ್ತಾರಲ್ಲ ಹ್ಯಾಂಡ್ ಪಿಕ್ ಮಾಡಿ ತಂದ್ವಿ ಅಂತ, ಹ್ಯಾಂಡ್ ಪಿಕ್ ಮಾಡಿ ತಂದ್ವಿ ಅಂತ, ಆ ಥರ ಹ್ಯಾಂಡ್ ಪಿಕ್ ಮಾಡಿ ತಂದಿರೋ ಕುದುರೆಗಳಿವೆಲ್ಲ.
ಜ್ವರ. ಹ್ಮ್ ಹೌದೌದೌದು. ಹ್ಮ್
ಸಂದೀಪ್ ಸರ್ ಒಂದು ಮೂರ್ನಾಲ್ಕು ಕುದುರೆ ತರಿಸ್ಕೊಂಡಿದ್ರು.
ಹ್ಮ್ ಹ್ಮ್
ಇದು ಪಂಚ್ ಕಲ್ಯಾಣ ಅಂತಾರೆ ಇದನ್ನ. ಫೇಸ್ ವೈಟ್ ಬರುತ್ತೆ, ನಾಲ್ಕು ಕಾಲು ವೈಟ್ ಬರುತ್ತೆ, ಪಂಚ್ ಕಲ್ಯಾಣ ಅಂತಾರೆ ಇದನ್ನ ಕುದುರೆಗಳು.
ಹ್ಮ್ ಹ್ಮ್
ಅದೊಂದು ಸಲ ಅಂತ ನೀವು ಹಿಂಗೆ ಹಾಕಕ್ಕೆ ಅಂತ. ಮೊನ್ನೆ ರೀಸೆಂಟಾಗಿ ಅವರೇ ಮೇಳ ಮಾಡಿದ್ವಿ, ಅವ್ರು ತಿರ್ಗಾ ಕರಿತಿದ್ರು, ಬಟ್ ಇದು ಮಾಡೋಕ್ಕಾಗಿಲ್ಲ.
ಓಕೆ ಓಕೆ ಹೌದು ಹೌದೌದೌದು ಹಾ ಹೌದೌದು ಓಕೆ ಹ್ಮ್
ಆಮೇಲೆ ಈಶಾ ಫೌಂಡೇಶನ್ ಕೂಡ ಕರೆದ್ರು, ನಾವ್ ಇಲ್ಲಿ ಜಾತ್ರೆ ಮಾಡ್ತಿದ್ವಲ್ಲ ಅಂದ್ಬಿಟ್ಟು ಹೋಗಿಲ್ಲ. ಈಗ ಈಶಾ ಫೌಂಡೇಶನ್ ಸಂಕ್ರಾಂತಿ ಕರೆದಿದ್ರು. ಸೊ ಹಂಗಾಗಿ ಈಗ ಅಗಸ್ತ್ಯ ಸ್ಟೇಬಲ್ಸ್ ಅಂತ ಹೊಸದಾಗಿ ರೆಡಿ ಮಾಡಿದೀವಿ ಸ್ಟೇಬಲ್ಸ್ನ.
ಹ್ಮ್
ಸೊ ತುಂಬಾ ಜ- ತುಂಬಾ ಜನ ನಾಲ್ಕಿದೆ ಮ್ಯಾಮ್.
ಈಗ ಮೂರ್ ಕುದುರೆಗಳಿದೆ ಅಲ್ಲ? ನಾಲ್ಕಿದೆ. ಈಗ ಎಷ್ಟಿತ್ತಾಗಿದೆ?
ಇದು ಎರಡಲ್ಲ ಮ್ಯಾಮ್ ಇದು.
ಈಗ ಎರಡಲ್ಲಲ್ಲಿದೆಯಾ? ಸೊ ಈಗ ಇದು ಎರಡಲ್ಲಲ್ಲಿರುವಂತಹ ಒಂದು ಕುದುರೆ ತುಂಬಾ ಚೆನ್ನಾಗಿದೆ. ಸೊ ವಿಸಿಟ್ ಮಾಡಿ. ಆ, ಸಂದೀಪ್ ಸರ್ ಅವರು ಇನ್ನೂ ಹೆಚ್ಚಿನ ಒಂದು ಕುದುರೆಗಳನ್ನ ಅವರ ಒಂದು ಫಾರ್ಮ್ ಅಲ್ಲಿ ತರ್ಬೇಕೀಗ, ತಂದು ಮಾಡ್ತಾರೆ.
ಇಲ್ಲ, ಈಗ ತರ್ಬೇಕು ಮ್ಯಾಮ್. ಈಗ ಈಗ ಸುಮಾರು ಅಂದ್ರೆ ಒಂದು ಎರಡು ಲಾಟ್ ತರ್ಸಿದ್ವಿ. ಎರಡು ಲಾಟಲ್ಲಿ ಒಂದು ಹದಿನೆಂಟು ಕೂಡ ತರ್ಸಿದ್ವಿ.
ಹ್ಮ್
ಹದಿನೆಂಟರಲ್ಲಿ ಒಂದು ಲಾಟ್ ಹಂಗೆ ಡೈರೆಕ್ಟ್ ಆಗಿ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಉಡುಪಿಗೂ ಕೊಟ್ಟಿದ್ವಿ ಒಂದು ಎರಡು ಮೂರು. ಮತ್ತೆ ನಮ್ಮ ಸುತ್ತಮುತ್ತ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಆಮೇಲೆ ಈಗ ಮಂಗಳೂರಿಗೆ ಎರಡು ಕೊಟ್ವಿ.
ಹ್ಮ್
ಈ ಕಡೆ ನಾನು ನೆಲಮಂಗಲ ಅರ್ಚನವ್ರಿಗೆ ಮೊನ್ನೆ ರೀಸೆಂಟಾಗಿ ಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಒಂದು ಚಾನಲ್ ತೊಗೊಂಡ್ರು, ವಿಡಿಯೋ ನೋಡಿರ್ಬೇಕು. ಆ ಥರ ಸುಮಾರು ಜನ ಕೊಟ್ಟಿದ್ವಿ ಮ್ಯಾಮ್. ಮತ್ತೆ ಮೈಸೂರಲ್ಲಿ ಒಂದು ರೆಸಾರ್ಟ್ ಕೊಟ್ಟಿದ್ದೀವಿ, ಶಾರದಾ ರೆಸಾರ್ಟ್ಸ್ ಅಂತ ನಮ್ಮ ಫ್ರೆಂಡ್ ತುಷಾರ್ದು, ಅವ್ರಿಗೆ ಮರಿ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಓಕೆ ಹಾ ಹ್ಮ್
ನೆಲಮಂಗಲದ ಒಂದು ಮರಿ ಕೊಟ್ಟಿದ್ದೀವಿ. ಆಮೇಲೆ ಆ, ದುರ್ಗಾ ಅಂತ ಒಂದು ಮರಿ ಕೊಟ್ಟಿದ್ವಿ.
ಓಕೆ ಹ್ಮ್ ಸೊ ತುಂಬಾ ಚೆನ್ನಾಗಿದೆ.
ಆ ಥರ ಸುಮಾರು ಕೊಟ್ಟಿದ್ವಿ ಮ್ಯಾಮ್.
ಆ ಕಡೆ ಇರೋಂಥ ಕುದುರೆ ಅದು ಸ್ಟಾಲಿನ್ ಅಲ್ವಾ?
ಅದು ಸ್ಟಾಲಿನ್ ಮ್ಯಾಮ್. ಅದು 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 ನಾಲ್ಕಲ್ಲು
ಸೊ ನೀವು ಅಲ್ಲಿ ನೋಡ್ತಾ ಇದ್ದೀರಾ, ಅದು ಸ್ಟಾಲಿನ್. ಅದು ಅದು ನಾಲ್ಕಲ್ಲಿರುವಂತಹ ಒಂದು ಸ್ಟಾಲಿನ್. ಅದು ಅದನ್ನ ನಿಮ್ಮ ಫಾರ್ಮ್ ನಲ್ಲೇ ಉಳಿಸ್ಕೋತೀರಾ ಹೇಗೆ?
ಎಲ್ಲ ನಮ್ಮ ಫಾರ್ಮಲ್ಲಿ ಇದೆ ಮ್ಯಾಮ್.
ಅಲ್ಲ, ಈಗ ಅದೇನ್ ಸೇಲ್ ಪರ್ಪಸ್ ಅಲ್ಲಿ ಇಲ್ಲ, ಕೊಡ್ತೀರಾ?
ಬಂದ್ ಬಂದ್ರೆ ಕೊಡ್ತೀವಿ ಮ್ಯಾಮ್.
ಇಲ್ಲ ಅಂದ್ರೆ ಉಳಿಸ್ಕೋತೀರಾ?
ನಮ್ಗೇನು ಏನ್ ಸಂದೀಪ್ ಹೊಸ ಎತ್ತು ಹಾಕಿ ಕೊಡ್ತಾರಲ್ಲ, ಈಗ ಇದೆಲ್ಲ ನಮ್ಮಲ್ಲಿ ನಮ್ಮಲ್ಲ, ಮಹಾರಾಷ್ಟ್ರ ಎಲ್ಲಿ ಹುಟ್ಟಿತ್ತೋ ಗೊತ್ತಿಲ್ಲ, ಮಹಾರಾಷ್ಟ್ರದಲ್ಲಿ ತಂದು ನಾವು ಸೆಲೆಕ್ಟ್ ಮಾಡಿ ತಂದು ನಮ್ಮ ಕರ್ನಾಟಕ ಭಾಗದಲ್ಲಿ ಮೆರೆಸ್ತಿರೋದು.
ಹಾ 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 ಹೌದೌದೌದು ಹಾ ಹ್ಮ್ ಓಕೆ, ಸೊ ಖಂಡಿತವಾಗ್ಲು.
ಯಾರೋ ಬಂದು ಕೇಳಿದ್ರೆ ಕೊಡ್ತೀವಿ ಮೇಡಮ್.
ಸೊ ನಿಮ್ಗೇನಾದ್ರೂ ಹಾರ್ಸ್ ಅನ್ನ ಸಾಕ್ಬೇಕು ಅಂತ ಇಷ್ಟ ಇದ್ರೆ, ಹಾರ್ಸ್ ನ ತಗೋಬೇಕು ಅಂತಿದ್ರೆ, ನೀವು ಹೋಗಿ ನಾರ್ತ್ ಕಡೆ ಹೋಗಿ ತಗೊಳೋದಕ್ಕೆ ಆಗಲ್ಲ ಅಂತಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ನಮಗ ಅಂತಾರೆ ಈಗ ಅವರು ಸಂದೀಪ್ ಅವ್ರು ಹೇಳ್ತಿರ್ತಾರೆ, ಒಂದ್ ಎತ್ತು ಕೂಟ ಹಾಕೋದು ಎಷ್ಟು ಕಷ್ಟ ಅಂತ, ಜೊತೆಗೆ ತಿರ್ಗಾಡಿ ತಿರ್ಗಾಡಿ.
ಹಾ ಹೌದೌದು, ಅದ್ರಲ್ಲೂ ಬ್ಲಡ್ ಲೈನ್ ಅನ್ನ ಹುಡುಕಿ ತರೋದು ಸಿಕ್ಕಾಪಟ್ಟೆ ಕಷ್ಟ.
ಈಗ ನಾವು ಅಲ್ಲಿಂದ ಹುಡುಕಿ ಸೆಲೆಕ್ಟ್ ಮಾಡಿ ರೈಡಿಂಗ್ ಕರೆಕ್ಟ್ ಆಗಿದೆ, ಸಾಧು ಗುಣ ಇದೆ, ನಿಂತಿದೀವಿ. ಒಂಚೂರು ಗಲಾಟೆ ಎಲ್ಲ ಏನ್ ಮಾಡ್ತಿಲ್ಲ.
ಹಾ ಹೌದೌದೌದು.
ಅದು ಅಷ್ಟು ಜನ ಈಗ ನಮ್ದು ಸುತ್ತಮುತ್ತ ಒಂದ್ ನಾಲ್ಕೈದು ಜಾತ್ರೆ ಜಿ ಕೆ ವಿಕೆ ಎಲ್ಲ ಮಾಡಿದೆ, ಮತ್ತೆ ಎಲ್ಲ ಮಾಡಿದೆ.
ಹ್ಮ್ ಹ್ಮ್
ಈ ಶಾಂತವಾಗಿ ಈ ಸೌಂಡ್ಗೆ ನಿಲ್ಲಲ್ಲ. ಅದು ಒಂದ್ ಸ್ಟಾಲಿನ್ ಮತ್ತೆ ಇದೆಲ್ಲ ಪಕ್ಕ ಒಂದ್ ಫೀಮೇಲ್ ಇದ್ರು ನಿಲ್ಲಲ್ಲ.
ಹ್ಮ್
ಈ ಶಾಂತ ಸ್ವಭಾವ ತಂದು ಹುಡುಕಿ ತರಬೇಕು.
ಓಕೆ, ಸೊ ತುಂಬಾ ಚೆನ್ನಾಗಿದೆ. All the best Mithun.
Thank you.
So ನಿಮ್ಗೆ ಈ ಒಂದು ಹಾರ್ಸ್ ಫೀಲ್ಡ್ ಅಲ್ಲಿ ಒಂದು ಗ್ರೇಟ್ ಸಕ್ಸಸ್ ಸಿಗ್ಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ಆ, ತಗೋಬೇಕು ಅಂತ ಇದ್ರೆ, ಹಾರ್ಸ್ ಅನ್ನ ತಗೊಳ್ಬೇಕು, ನೀವು ಹೋಗಿ ತಗೊಳೋದಕ್ಕೆ ಆಗಲ್ಲ ಅಂತಿದ್ರೆ ಕಾಂಟ್ಯಾಕ್ಟ್ ಮಾಡಿ ಮಿಥುನ್ ಅವ್ರನ್ನ. ಅವರ ಕಾಂಟ್ಯಾಕ್ಟ್ ನಂಬರ್ ನ ಕೊಟ್ಟಿರ್ತೀನಿ. ಸೊ ಕಾಂಟ್ಯಾಕ್ಟ್ ಮಾಡಿ ನೀವು ಡಿಸ್ಕಸ್ ಮಾಡ್ಬೋದು. Thank you Mithun, thank you so much.
Okay, number ಏನೋ ಮೆನ್ಷನ್ ಮಾಡ್ಬೇಕಮ್ಮ?
Number ನಾನು ಕಳಿಸಿರ್ತೀನಿ, ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಇಲ್ಲ ಹೇಳ್ಬಿಡಿ ಒಂದ್ಸಲಿ ನೀವು.
ನಮ್ಮ ಮೊಬೈಲ್ ನಂಬರ್ ಬಂದು nine five one three double seven double nine double nine. ಹಾಗೆ ಫಾರ್ಮ್ ಪೇಜ್ ಅಗಸ್ತ್ಯ ಪೇಜ್ ಅಂತ ಕೂಡ ಓಪನ್ ಮಾಡಿದ್ವಿ. ಮತ್ತೆ ನಮ್ಮ ಮಿಸಸ್ ಫಾರ್ಮ್ ಯಾವ್ದಕ್ಕಾದ್ರೂ ಮೆಸೇಜ್ ಮಾಡಿ ರಿಪ್ಲೈ ಮಾಡ್ತೀವಿ.
ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೂಡ ನಂಬರ್ ಅನ್ನ ಕೊಟ್ಟಿರ್ತೀನಿ, ಚೆಕ್ ಮಾಡಿ.